ಸತತವಾಗಿ ಅರ್ಧ ಗಂಟೆ ಡ್ರೈವರ್ ಒಳಗೆ ಸ್ಟ್ರಕ್ ಆಗಿದ್ದು, ಕ್ರೇನಲ್ಲಿ ಸ್ವಲ್ಪ ಮುಂದಕ್ಕೆ ಎಳಿಸ್ಬಿಟ್ಟು ಆ ಕ್ಯಾಬಿನ್ನ ಡ್ರೈವರ್ನ ಹೊರಗೆ ತೆಗೆದ್ಬಿಟ್ಟು ಫೈನಲಾಗಿ ಆಂಬುಲೆನ್ಸ್ಗೆ ಹಾಕಿ ಬಿಟ್ಟಿದ್ದಾಯಿತು. ಅಲ್ಲೆಲ್ಲ ಮೆಟೀರಿಯಲ್ ಹಾಕೊಂಡು ಈ ಕಡೆಗೆ ಹಾಕೀನಿ, ಯಾಕಂದರೆ ಫುಲ್ ಹೈಟ್ ಇರೋದ್ರಿಂದ ಎತ್ತಕ್ಕಾಗಲ್ಲ ಅಂತ ಫೋರ್ ಲಿಫ್ಟಲ್ಲಿ ಹಾಕ್ತಾ ಇದ್ದಾರೆ. ಇನ್ನೇನು ಆಗೋಯ್ತು, ಅದೊಂದು ಬಂಡ್ಲು ಬಿಟ್ಬಿಟ್ರೆ ಫುಲ್ ಲೋಡಿಂಗ್ ಕಂಪ್ಲೀಟು. ನೋಡಿ, ಇಲ್ಲೇ ಆಕ್ಸಿಡೆಂಟ್ ಆಗಿರೋದು. ಒಬ್ಬ ಗುರು ಬ್ರೇಕ್ ಫೇಲ್ ಇದು. ಆ ಕಡೆಯಿಂದ ಬರ್ತಾ ಇರೋ ಗಾಡಿ ಗಾಡಿಗೆ ಬಂದು ಗುದ್ದಿರೋದು ನೋಡಿ ಯಾವ ಥರ ಗುದ್ದಿದೆ ಅಂತ. ಲೈಕ್ ಕ್ಲೈಮೇಟ್ ನೋಡೋಕೆ ಒಂಥರ ಮಜಾ ಗುರು, ಬೆಳಗಾಮಲ್ಲಿ ಮಳೆಗಾಲದಲ್ಲಿ ಎಷ್ಟು ಸಖತ್ತಾಗಿದೆ ನೋಡಿ. ನೋಡಿ ಯಾವ ಥರ ಆಗೈತೆ ಅಂತ. ಈ ಗಾಡಿಗೆ ಹೊಡ್ತಾ ಬಿದ್ದೈತೆ, ಈ ಗಾಡಿ ಕ್ಯಾಬಿನಿಗೆ ಬಂದು ಗುದ್ದಂಗಿದ್ದಾರೆ. ಆಪೋಸಿಟ್ ಆ ಕಡೆಯಿಂದ ರೋಡ್ ದಾಟಿ ಈ ಕಡೆಗೆ ಬಂದು ಗುದ್ದಂಗಿದ್ದಾರೆ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಗುಡ್ ಮಾರ್ನಿಂಗ್. ಅಂದರೆ ರಾತ್ರಿ ಬಂದು ಇಲ್ಲಿ ಕಂಪ್ನಿ ಹತ್ರ ಮಲಗಿದ್ವಿ. ನೈಟೇ ಲೋಡ್ ಮಾಡ್ತೀನಿ ಅಂದು ಬೆಳಕರೆದ್ರು ಲೋಡ್ ಮಾಡಿಲ್ಲ. ಗಾಡಿಯಲ್ಲಿ ನಿಲ್ಸಿದ್ದು ಅಲ್ಲೇ ಐತೆ ನೋಡ್ರಿ. ಒಂದು ಅರ್ಧ ಕಿಲೋಮೀಟ್ರ್ ಹೋಗಿ ಟೀ ಕುಡ್ಕೊಂಡ್ಬಂದು ಗಾಡಿ ಸದ್ಯಕ್ಕೆ ಇಲ್ಲೇ ಐತೆ. ಈಗ ಎಂಟು ಗಂಟೆಗೆ ಲೋಡ್ ಮಾಡ್ತೀನಿ ಅಂದಿದ್ದಾರೆ. ನೋಡೋಣ ಎಷ್ಟೊತ್ತಿಗೆ ಲೋಡ್ ಮಾಡ್ತಾರೆ ಏನೋ ಅಂತ ವೆಯ್ಟ್ ಮಾಡೋಣ. ಗಾಡಿ ಕುತ್ಕೊಂಡು ಸುಮ್ಮನೆ ಹಂಗೆ ಹೇಳಿದ ತಕ್ಷಣ ಡೋರ್ ಓಪನ್ ಮಾಡ್ತಾ ಇದ್ದಾರೆ. ಹೆಚ್ಚು ಕಮ್ಮಿ ಲೋಡಿಂಗ್ ಸ್ಟಾರ್ಟ್ ಮಾಡ್ಬೋದು ಇವಾಗ. ಏನೊಂದು ಎರಡು ಅವರ್ಗೆಲ್ಲ ಲೋಡ್ ಮಾಡಿ ಕೊಟ್ಬಿಡ್ತಾರೆ. ಇದು ರೆಗ್ಜಿನ್ ಬಂಡ್ಲು ಲೋಡಿಂಗ್ ಬಂದು. ನಮ್ಮ ಗಾಡಿ ಲೋಡಿಂಗ್ ಬಂದು ಶುರು ಮಾಡಿದ್ದಾರೆ ನೋಡ್ಬೋದು. ಇದು ಪ್ಲಾಸ್ಟಿಕ್ದು ಬಂಡ್ಲು, ಇದು ಪ್ಲಾಸ್ಟಿಕ್ ತಾಟ್ಪಲ್ ಬಂಡ್ಲು. ಅಲ್ಲೋದ್ಮೇಲೆ ಏನು ಮಾಡ್ತಾರೋ ಗೊತ್ತಿಲ್ಲ. ಇದಿಷ್ಟು ಲೋಡ್ ಮಾಡ್ಬೇಕಂತ, ಇದಿಷ್ಟು ಮೆಟೀರಿಯಲ್ ನಮ್ಮ ಗಾಡಿಗೆ ಹೋಗೋದೆ. ಜೊತೆಗೆ ಅಲ್ಲಿ ಮುಂದೆ ಇರೋದು ಅದು ಇದು ಎಲ್ಲ ಹಾಕ್ತಾರಂತೆ. ಆ ಕಡೆ ಇನ್ನು ಹಿಂದೆ ಹಿಂದೆ ಮ್ಯಾನುಫ್ಯಾಕ್ಚರ್ ಆಗ್ತಾ ಐತೆ. ನೋಡೋಣ ಎಷ್ಟೊತ್ತಾಗುತ್ತೋ ಏನು ಕತೆನ. ನೋಡಿ ಇಲ್ಲಿ ಕಾ ರೋಲ್ಗಳು ಕಾಣ್ತಾ ಇದಾವಲ್ಲ, ಇವನ್ನೆಲ್ಲ ಹಾಕ್ಬೇಕಂತ. ಎಷ್ಟೊತ್ತಾಗುತ್ತೋ ಏನು ಕತೆ ನೋಡೋಣ. ಅಲ್ಲೆಲ್ಲ ಮೆಟೀರಿಯಲ್ ಹಾಕೊಂಡು ಈ ಕಡೆಗೆ ಹಾಕೀನಿ, ಯಾಕಂದರೆ ಫುಲ್ ಹೈಟ್ ಇರೋದ್ರಿಂದ ಎತ್ತಕ್ಕಾಗಲ್ಲ ಅಂತ ಫೋರ್ ಲಿಫ್ಟಲ್ಲಿ ಹಾಕ್ತಾ ಇದ್ದಾರೆ. ಇನ್ನೇನು ಆಗೋಯ್ತು, ಅದೊಂದು ಬಂಡ್ಲು ಬಿಟ್ಬಿಟ್ರೆ ಫುಲ್ ಲೋಡಿಂಗ್ ಕಂಪ್ಲೀಟು. ತಾಟ್ಪಾಲ್ ಹಾಕೊಂಡು ಹೋಗ್ಬೇಕು. ತಾಟ್ಪಾಲ್ ಸ್ವಲ್ಪ ಬಿಚ್ಚಿದ್ದೀನಿ, ಯಾಕಂದರೆ ಹೈಟ್ ಜಾಸ್ತಿ ಆಗಿದ್ದ ಕಾರಣದಿಂದ ತಾಟ್ಪಾಲ್ ಸ್ವಲ್ಪ ಬಿಚ್ಚಿಗೆ ಮುಂದೆ ಹಾಕಿದ್ದೀನಿ. ಏನು ಮಾಡೋಕ್ಕಾಗಲ್ಲ, ಬಿಚ್ಚಿ ಹಾಕೊಂಡ್ಲೇಬೇಕಾಗುತ್ತೆ ಲೋಡ್ ಬೇಕು ಅಂದರೆ. ಪಾಟ್ ಲೋಡ್ ಎರಡು ಲೋಡ್ ಮಾಡಿರೋದ್ರಿಂದ ಗಾಡಿನ ಕಾಟ ಮಾಡಿಸ್ಕೊಂಡ್ಬಂದು ಸದ್ಯಕ್ಕೆ ಇಲ್ಲೇ ನಿಲ್ಸಿದ್ವಿ. ಬಿಲ್ಗಿಲ್ಲ ಇಸ್ಕೊಂಡಿದ್ದಾಯ್ತು. ಗಾಡಿ ಇಲ್ಲೇ ಹಾಕೋಗಿದ್ದು ನಮ್ಮ ಒಳ್ಳೇದಕ್ಕೆ. ಇಲ್ಲಿ ಒಳಗೆ ರಿವರ್ಸ್ ತೆಗಿಯೋಕ್ಕಾಗಲ್ಲ ಗಾಡಿನ, ಹಂಗಾಗಿ ಇಲ್ಲೇ ಹಾಕೋಗಿದ್ದಷ್ಟೇ. ಬನ್ನಿ ಇವಾಗ ಇಲ್ಲಿಂದ ನಾನ್ ಸ್ಟಾಪ್ ಆಗಿ ಹೋಗೋಣ. ಏನೋ ಮಾಡಿದ್ದೀನಿ ಇವಾಗ ನೈ ಆ್ಯಕ್ಚುಲಿ ಏನು ಗೊತ್ತಾ ಮ್ಯಾಟ್ರು, ನಾವು ಯಾವಾಗ ಗಾಡಿ ಲೋಡ್ ಮಾಡಿದ್ರು ನಾವು ನೈಟ್ ಒಂಬತ್ತು ಗಂಟೆ ಮೇಲೇ ಸಾಂಗ್ಲಿಯಿಂದ ಬಿಡೋದು. ಇವತ್ತು ಮಾತ್ರ ಬೇಗ ಬಿಡ್ತಾ ಇದ್ದೀನಿ, ಯಾಕಂದರೆ ಎರಡು ಬಿಲ್ ಇರೋದ್ರಿಂದ ನಮ್ಗೆ ಅನುಕೂಲ. ಇದು ಬರೀ ಹತ್ತು ಟನ್ ಎಂಟುನೂರು ಕೆ ಜಿಗೆ ಬಿಲ್ ಇರೋದ್ರಿಂದ ಯಾರನ್ನ ಹಿಡಿದ್ರು ತೋರಿಸ್ಕೊಂಡು ನಾನ್ ಸ್ಟಾಪಾಗಿ ಹೊರಟೋಗ್ಬಿಡ್ಬೋದು. ಎರಡು ಬಿಲ್ ಮಿಕ್ಸ್ ಒಂದೇ ಮಾಲೆ ತುಂಬಿದರೆ ಕಷ್ಟ ಆಗೋದು, ನೈಟ್ವರೆಗೂ ಬಿಡೋಕ್ಕಾಗ್ತಾ ಇರಲಿಲ್ಲ. ಇನ್ನು ಮಹಾರಾಷ್ಟ್ರ ಪಾಸ್ ಆಗೋವರೆಗೂ ಸ್ವಲ್ಪ ನಮಗೆ ಸಮಸ್ಯೆ ಇದ್ದಿದ್ದೆ. ಮಹಾರಾಷ್ಟ್ರ ಪಾಸ್ ಆದಮೇಲೆ ಆರಾಮಾಗಿ ಬರ್ಬೋದು. ಹೆಚ್ಚು ಕಮ್ಮಿ ಏನಿಲ್ಲ ಗುರು, ಒಂದು ನಾನ್ನೂರು ಐನೂರು ಕೆ ಜಿ ಜಾಸ್ತಿ ಇದ್ದರೂ ಇಲ್ಲಿ ಬಿಡೋದೇ ಇಲ್ಲ ಆರ್ ಟಿ ಒಗಳು, ಹಂಗೆ ಫೈನ್ ಹಾಕ್ತಾರೆ. ಹಂಗಾಗಿ ಹುಷಾರಾಗಿ ಹೋಗ್ಬೇಕಿತ್ತು. ಬಟ್ ಇವಾಗ ಬಿಲ್ಲು ಬೇಗ ಕೊಟ್ಟಿರೋದ್ರಿಂದ ಎರಡು ಬಿಲ್ ಇರೋದ್ರಿಂದ ಒಂದು ತೋರಿಸ್ಕೊಂಡು ಪಾಸ್ ಮಾಡ್ಕೊಂಡು ಹೊರಟೋಗ್ಬೋದು. ಹಾಗಾಗಿ ಬನ್ನಿ ಹೋಗೋಣ ಫಸ್ಟ್ ಇಲ್ಲಿಂದ. ಇವಾಗ ಬೆಳಗಾವಿ ಇಲ್ಲಿಂದ ನೂರ ನಲವತ್ತು ಕಿಲೋಮೀಟ್ರ್ ಐತೆ, ಅಲ್ಲಿಂದ ಬೆಂಗಳೂರು ಟೋಟಲ್ ಐನೂರು ಕಿಲೋಮೀಟ್ರು. ಅಲ್ಲಿಗೆ ಟೋಟಲ್ ಆರುನೂರ ಐವತ್ತು ಕಿಲೋಮೀಟ್ರ್ ಜರ್ನಿ. ಬೆಂಗಳೂರಲ್ಲಿ ಎರಡು ಹತ್ರ ಖಾಲಿ ಮಾಡಬೇಕು. ಒಂದು ಬಂದು ಮಾಗಡಿ ರೋಡು, ಮಾಗಡಿ ರೋಡಲ್ಲಿ ಖಾಲಿ ಮಾಡಿಬಿಟ್ಟು ಅಲ್ಲಿಂದ ಮತ್ತೆ ಈ ಕಡೆ ಹೋಗಬೇಕು. ನಾಗವರದಿಂದ ಲೆಫ್ಟ್, ಅದು ಯಾವುದೋ ಏರಿಯಾ ಅದು ಗೊತ್ತಿಲ್ಲ ನನಗೂ, ಅಲ್ಲಿ ಹೋಗಬೇಕು. ಒಟ್ಟು ಹೆಬ್ಬಾಳ್ ಬಿಟ್ಟು ಮುಂದೆ ಹೋಗಬೇಕು. ಅಲ್ಲಿ ಲೆಫ್ಟ್ ಸೈಡಲ್ಲೆಲ್ಲ ಖಾಲಿ ಆಗುತ್ತೆ, ಎಣ್ಣೂರು ಹತ್ರ ಎಲ್ಲೋ ಖಾಲಿ ಆಗುತ್ತೆ. ನೋಡೋಣ ಎಲ್ಲಿ ಖಾಲಿ ಆಗುತ್ತೋ. ಲೊಕೇಶನ್ನು ಹಾಕ್ಕೊಂಡು ಹೋದರೆ ಕಂಪ್ನಿ ಹೆಸ್ರಾಗಿ ಬಂದ್ಬಿಡ್ತಾವೆ ಇವಾಗೆಲ್ಲ. ಈಗೆಲ್ಲ ಅಡ್ವಾನ್ಸ್ ಟೆಕ್ನಾಲಜಿ. ಹೆಂಗಪ್ಪ ಅಂದರೆ ನಾವು ಇಲ್ಲಿ ಕಂಪ್ನಿಗೆ ಬರಬೇಕು ಅಂದರೆ ಒಂದು ಕಂಪ್ನಿ ಹೆಸರು ಒಂದು ಹೇಳೋದು ಸಾಕು, ಗೂಗಲ್ ಮ್ಯಾಪಾಗೆ ಆ ಕಂಪ್ನಿ ಹೆಸರು ಹೊಡೆದ್ರೆ ಸಾಕು, ಲೊಕೇಶನ್ ಅಲ್ಲೇ ತೋರಿಸ್ಬಿಡ್ತದೆ. ಎರಡರದ್ದು ಚೆಕ್ ಮಾಡಿದೆ, ಎರಡರದ್ದು ಲೊಕೇಶನ್ ಗೂಗಲ್ ಮ್ಯಾಪಲ್ಲಿ ಐತೆ. ಹಾಗಾಗಿ ನಮ್ಗೆ ಅನುಕೂಲ ಆಗುತ್ತೆ ಆರಾಮಾಗಿ ಹೋಗ್ಲಿಕ್ಕೆ. ಬರೀ ಬೆಳಗ್ಗೆ ನಾಳೆ ಮಧ್ಯಾಹ್ನದಷ್ಟೊತ್ತಿಗೆ ಹೋಗಿ ಒಂದು ಪಾಯಿಂಟ್ ಖಾಲಿ ಮಾಡ್ತೀನಿ. ಎಲ್ಲನೂ ನಾಲ್ಕು ಅವರ್ ಮಲ್ಕೊಂಡು ಹೋದ್ರೂ ನಾಳೆ ಮಧ್ಯಾಹ್ನದಷ್ಟೊತ್ತಿಗೆ ಬೆಂಗ್ಳೂರಿಗೆ ಹೋಗಿ ಮಾಗಡಿ ರೋಡ್ ಖಾಲಿ ಮಾಡ್ಕೊಂಡು ನೈಟ್ ಸಿಟಿ ಎಂಟ್ರಿ ಆಗಿ ಆ ಕಡೆ ಹೋಗ್ಬಿಟ್ಟು ನಾಳೆ ಬೆಳಗ್ಗೆ ಖಾಲಿ ಮಾಡೋಣ. ಒಟ್ಟು ನಾಡ್ದೆ ಏನಾನ ಲೋಡ್ ಮಾಡ್ಕೊಂಡು ರಿಟರ್ನ್ ಬಂದರೆ ಆಗುತ್ತೆ. ಅದು ದ್ರಾಕ್ಷಿ ಮೂರುವರೆ ಟನ್ ಇರೋದ್ರಿಂದ ಬೇಗ ಖಾಲಿ ಮಾಡ್ಬೋದು. ಬರೀ ಹೋಗೋಣ ಫಸ್ಟ್ ಇಲ್ಲಿಂದ. ಇವಾಗ ಇಲ್ಲಿಂದ ನಾನ್ ಸ್ಟಾಪಾಗಿ ಹೋಗೋಣ. ಬೆಳಗ್ಗೆಯಿಂದ ಇನ್ನೂ ಟಿಫನ್ ಕೂಡ ಮಾಡಿಲ್ಲ. ಇವಾಗ ಮುಂದೆ ಎಲ್ಲ ನಾವು ಫಸ್ಟು ಊಟನೇ ಮಾಡಬೇಕು. ಆಲ್ರೆಡಿ ಒಂದು ಗಂಟೆ ಆಗೋಯ್ತು. ಇಲ್ಲೆಲ್ಲೂ ಒಂದು ಹೋಟ್ಲಿಲ್ಲ, ಏನಿಲ್ಲ. ರಾತ್ರಿ ಅವ್ರು ಬೈಕ್ ಇಸ್ಕೊಂಡು ಹೋಗಿದೆ, ಬಟ್ ಇವಾಗ ಏನೂ ಮಾಡೋಕ್ಕಾಗಲ್ಲ, ಹೋಗ್ಬೇಕು, ಹೋಗಲ್ಲ ಅಂತ ತಿನ್ಬೇಕು ಮುಂದೆ. ಡೀಸೆಲ್ ಅಷ್ಟೇ ಫುಲ್ ಕಮ್ಮಿ ಇತ್ತು, ಹಂಗಾಗಿ ಒಂದು ಎರಡು ಸಾವಿರ ಡೀಸೆಲ್ ಹಾಕ್ಸ್ಕೊಂಡಿದ್ದೀನಿ. ಬಾರ್ಡ್ರಿಗೆ ಹೋಗೋವರೆಗೂ ಆಗಲಿ ಅಂತ ಎರಡು ಸಾವಿರ ಹಾಕ್ಸ್ಕೊಂಡು ಹೋಗೋಣ ಬರ್ರಿ. ಇವಾಗ ಎರಡು ಸಾವಿರ ಹಾಕ್ಸಿದ್ದಾಯ್ತು, ಲಾಕ್ ಮಾಡ್ಕೊಂಡು ಹೋಗೋಣ. ಕರ್ನಾಟಕ ಬಾರ್ಡ್ರಿಗೆ ಹೋಗಿ ರೇಟ್ ಕಮ್ಮಿಯಲ್ಲಿ ಇನ್ನೂ ಸ್ವಲ್ಪ ಹಾಕ್ಸ್ಕೊಂಡು ಹೋಗೋಣ ಫುಲ್ಲು. ನಾವು ಲೋಡ್ ಮಾಡಿದ ಜಾಗದಿಂದ ಹೆಚ್ಚು ಕಮ್ಮಿ ಕರ್ನಾಟಕ ಬಾರ್ಡ್ರ್ವರೆಗೂ ಇದೇ ಥರ ರೋಡ್ ಇರೋದು, ಸಿಂಗಲ್ ರೋಡು. ಕರ್ನಾಟಕ ಬಾರ್ಡ್ರಲ್ಲಿ ಸ್ವಲ್ಪ ಕಾಗವಾಡವರೆಗೂ ಹಿಂಗೆ ಐತೆ, ಆಮೇಲೆ ಸ್ವಲ್ಪ ದೊಡ್ಡದಾಗುತ್ತೆ. ಅಲ್ಲಿ ಶಿರಗುಪ್ಪವರೆಗೂ ಹಿಂಗೆ ಐತೆ ಸರಿ. ಶಿರಗುಪ್ಪ ಅಲ್ಲ, ಶಿರಗುಪ್ಪಿ, ಇಲ್ಲೊಂದು ಶಿರಗುಪ್ಪಿ ಅಂತ ಊರು ಬರುತ್ತೆ, ಅಲ್ಲಿವರೆಗೂ ಇದೇ ಥರ ರೋಡು. ಅದಾದ್ಮೇಲೆ ಸ್ವಲ್ಪ ರೋಡ್ ದೊಡ್ಡದಾಗುತ್ತೆ, ಅಲ್ಲಿಂದ ಏನು ಟೆನ್ಷನ್ ಇಲ್ಲ. ಇನ್ನು ಸ್ವಲ್ಪ ದೂರ ಹುಷಾರಾಗಿ ಹೋಗ್ಬೇಕು. ತಲೆ ಕೆಟ್ಟೋಗ್ತದೆ ಗುರು ಈ ರೋಡಾಗ. ಹಂಸ್ಗಳು ಹಾಕಿದ್ದಾರೆ, ಒಂದು ಇಷ್ಟಿಷ್ಟು ರೋಡ್ಗಳಿಗೂ ಹಂಸ್ಗಳು ಹಾಕಿದ್ದಾರೆ. ಗಾಡಿಗಳು ಜಾಸ್ತಿ, ಆಪೋಸಿಟ್ ಬರೋ ಗಾಡಿಯವ್ರು ಏನು ಮಾಡ್ಬಿಡ್ತಾರೆ, ಮೇಲೆ ಬರ್ತಾರೆ. ಅದು ನಮ್ಮ ಮಹಾರಾಷ್ಟ್ರ ಕರ್ನಾಟಕ ಗಾಡಿಯವರೆಲ್ಲ ಬರಲ್ಲ ಗುರು. ಈ ಯು ಪಿ, ರಾಜಸ್ಥಾನ, ಈ ಹರಿಯಾಣ ಗಾಡಿಯವರು ಸೀದಾ ಈ ಮುಕ್ಕಾಲ್ ರೋಡ್ಗೆ ಇರ್ತಾರೆ, ಫುಲ್ಲು ಮೇಲ್ಮೇಲೆ ಬರ್ತಾ ಇರ್ತಾರೆ. ನಾವು ಆ ಗಾಡಿ ಪಾಸಿಂಗ್ ನೋಡ್ಬಿಟ್ಟು ನಾವು ಫಸ್ಟ್ಗೆ ರೋಡ್ಗೆ ಅಡ್ಡ ಹೋಗ್ಬಿಟ್ರೆ ಅವ್ರು ಆಮೇಲೆ ಆವಾಗ ಕ್ಲೀನಾಗಿ ಎಳ್ಕೊಂತಾರೆ. ಜೊತೆಗೆ ಒಂದು ಜೋಳ ತೊಗೊಂಬಂದೆ, ತಿನ್ಕೊಂತ ಹೋಗೋಣ ಅಂತ ತಿನ್ಕಂತ ಹೋಗೋಣ. ಬಿಸಿ ಐತೆ ಸಖತ್ ಸಖತ್ ಬಿಸಿ ಐತೆ. ಇವಾಗ ತಾನೇ ಬೇಯಿಸ್ತಾ ಇದ್ರು, ಹಂಗೆ ಇಸ್ಕೊಂಡು ಕಾ ಉಪ್ಪು ಖಾರ ಹಾಕ್ಸ್ಬಿಟ್ಟು ನಿಂಬೆಹಣ್ಣು ಹುಳಿ ಇನ್ಸಿರೋದು ಗುರು, ಸೂಪರ್ ಆಗೈತೆ ಟೇಸ್ಟು. ಇನ್ನು ಟಿಫನ್ ತಿಂದಿಲ್ಲ, ಒಂದು ಗಂಟೆ ಆದ್ರೂ, ಒಂದಲ್ಲ ಅಲ್ಲೇ ಎರಡು ಗಂಟೆ ಆಗ್ಬಿಡ್ತು. ಮುಂದೆ ಹೋಗಿ ಕರ್ನಾಟಕಕ್ಕೆ ಹೋಗೋವರೆಗೂ ಏನು ತಿನ್ನಕ್ಕೂ ಮನ್ಸು ಬರಲ್ಲ. Welcome to Karnataka. ಇಲ್ಲಿಂದ ಇನ್ನೇನು ಕರ್ನಾಟಕ ಶುರು ಗುರು. ಇಲ್ಲಿಗೆ ಜೀವ ತಣ್ಣಗಾಯ್ತು, ಸಮಾಧಾನ ಆಯ್ತು. ಯಾವಾಗ ಬಾರ್ಡರ್ ಪಾಸ್ ಮಾಡ್ತೀವ ಅನ್ಸ್ಬಿಡುತ್ತೆ ನಮ್ಗೆ ಮಹಾರಾಷ್ಟ್ರಕ್ಕೆ ಹೋಗ್ಬಿಟ್ರೆ. ಅದು ಏನಕ್ಕೆ ಅಂತ ಗಾಡಿ ಇಟ್ಟಿರೋರ್ಗೆ ಮಾತ್ರ ಗೊತ್ತಾಗುತ್ತೆ, ಬೇರೆಯವ್ರಿಗೆ ಗೊತ್ತಾಗಲ್ಲ. ಎಲ್ಲ ಹೇಳೋದು ಬೇಡ ಸುಮ್ಮನೆ. ಬರೀ ಇವಾಗ ಮುಂದೆ ಬಾರ್ಡರ್ ಸಿಗುತ್ತೆ, Karnataka R T O check post, ಅದನ್ನ ಪಾಸ್ ಮಾಡ್ಕೊಂಡು ಮುಂದೆ ಎಲ್ಲ ಹೋಗಿ ನೆಮ್ಮದಿಯಾಗಿ ಊಟ ಮಾಡ್ಕೊಂಡು ಹೋಗೋಣಂತೆ.
ಮೊನ್ನೆ ನಾನು ಆ ಕಡೆಯಿಂದ ಬರಬೇಕಾದ್ರೆ ಇಲ್ಲಿ ಬಿರಿಯಾನಿ ತಿನ್ಕೊಂಡು ಹೋಗೋಣ ಅಂತ ಇದ್ರೆ, ಬಟ್ ಅವತ್ತು ಕ್ಲೋಸ್ ಆಗಿತ್ತು ಹೋಟ್ಲು. ನೋಡೋಣ ಇವತ್ತೇನ ಓಪನ್ ಇದ್ರೆ ತಿನ್ಕೊಂಡು ಹೋಗೋಣ. ಇನ್ನು ಅದಕ್ಕೆ ಏನು ತಿಂದಿಲ್ಲ. ಬಿರಿಯಾನಿ ತಿನ್ನೋ ಆಸೆ ಆಗಿತ್ತು, ಮೊನ್ನೆ ಅಲ್ಲೆಲ್ಲ ತಿಂದ್ವಿ, ಅದೊಂದು ಸ್ವಲ್ಪನೂ ಟೇಸ್ಟ್ ಇರಲಿಲ್ಲ. ಹಂಗಾಗಿ ನೋಡೋಣ ಇಲ್ಲೇ ನಾನು ಸಿಗಬೋದೇನೋ ಇವತ್ತು. ಇಲ್ಲಿಲ್ಲ ಅಂದರೆ ಅಲ್ಲಿ ಡೀಸೆಲ್ ಹಾಕ್ಸ್ಕೊಂಡ್ಬಿಟ್ಟು ಅಲ್ಲೇ ಡಾಬಾ ಇತ್ತು ಅಂದು ಅಲ್ಲೇ ನಾನು ಚಪಾತಿ ಗಿಪಾತಿ ತಿನ್ಕೊಂಡು ಹೋದ್ರೆ ಆಗುತ್ತೆ. ಓಹೋ ಹೋ ಹೋ, ಹೋಟ್ಲೇನೋ ಓಪನ್ ಐತೆ, ಬಟ್ ಗಾಡಿ ನಿಲ್ಸಕ್ಕೆ ಜಾಗ ಇಲ್ಲ ಗುರು. ಇಲ್ಲಿ ಚೆನ್ನಾಗಿರುತ್ತೆ ಬಿರಿಯಾನಿ ಜನ್ನತ್ತಲ್ಲಿ, ಬಟ್ ಗಾಡಿ ನಿಲ್ಸಕ್ಕೆ ಜಾಗನೇ ಇಲ್ಲ. ನಿಲ್ಲಿಸ್ಬೋದಾ ಇಲ್ಲಿ? ಆಗಲ್ಲ, ಇಲ್ಲಿ ಬೈತಾರೆ ನಿಲ್ಸಿದ್ರೆ. ಹೋಗ್ಬಿಡೋಣ ಬರ್ರಿ, ಏನು ಮಾಡೋಕ್ಕಾಗಲ್ಲ. ಚಿಕ್ಕೋಡಿಗೆ ಬಂದು ಹತ್ತು ಸಾವಿರ ಡೀಸೆಲ್ ಹಾಕ್ಸ್ಕೊಂಡಿದ್ದಾಯ್ತು. ಅಲ್ಲೇ ಎರಡು ಸಾವಿರ ಹಾಕ್ಸಿದ್ದು, ಹನ್ನೆರಡು ಸಾವಿರ ಸಾಕು ಬೆಂಗ್ಳೂರಿಗೆ ಹೋಗೋಕ್ಕೆ. ಬನ್ನಿ ಇಲ್ಲಿಂದ ಇಲ್ಲ ಹೋಟ್ಲ್ ಐತೆ, ಊಟ ಮಾಡ್ಕೊಂಡು ಈ ಲಾರಿ ಹಿಂದೆ ಬರೋಣ. ಗಾಡಿ ಸೈಡ್ಗೆ ಹಾಕೋಣ ಅಲ್ಲಿ ಮುಂದೆ. ಬೆಳಗ್ಗೆಯಿಂದ ಏನೂ ತಿಂದಿಲ್ಲ, ಹೊಟ್ಟೆ ಸಖತ್ ಹಸ್ಬಿಟ್ಟಿತ್ತು. ಹಂಗಾಗಿ ಚಿಕನ್ ತಾಲಿ ತೊಗೊಂಡು ತಿಂತಾ ಇದೀನಿ, ತಂದೂರಿ ರೊಟ್ಟೆ ಜೊತೆ ಚಿಕನ್ ಮಸಾಲ. ಹತ್ತರ್ಗಿ ಟೋಲ್ ಬಿಟ್ಟು ಸ್ವಲ್ಪ ಮುಂದೆ ಬಂದೆ ಗುರು, ನಾನ್ ಸ್ಟಾಪಾಗಿ ಅಲ್ಲಿಂದ ಊಟ ಮಾಡ್ಕೊಂಡು ನಾನ್ ಸ್ಟಾಪ್ ಹೊಡೆದೆ. ಫುಲ್ಲು ಜಾಮ್, ಅರ್ಧ ಗಂಟೆ ಆಯ್ತು. ಐದು ಗಂಟೆಗೆ ಬಂದ, ಐದೂವರೆ. ಫುಲ್ಲು ಆಕ್ಸಿಡೆಂಟ್ ಆಗೈತಂತೆ ಮುಂದೆ, ಯಾವುದೋ ಹೆವಿ ಜಾಮ್ ಆಗೈತೆ. ಹಂಗಾಗಿ ಆಪೋಸಿಟ್ ಹೋಗಿ ಅಂದ್ರು ಆ ಕಡೆಯಿಂದ ಬರೋ ಗಾಡಿಯವರು, ಹಂಗಾಗಿ ಆಪೋಸಿಟ್ ಹೊಡಿತಾ ಇದೀವಿ. ನನ್ನಿಂದನೂ ಬೇಜಾನ್ ಗಾಡಿಗಳಿದ್ದಾವೆ, ಮುಂದೆನೂ ಬೇಜಾನ್ ಗಾಡಿಗಳಿದ್ದಾವೆ, ನಾನು ಅದರಲ್ಲೊಬ್ಬ. ಲೆಫ್ಟ್ ಸೈಡ್ ಫುಲ್ ಜಾಮ್ ಆಗೈತೆ, ಹಂಗಾಗಿ ಆಪೋಸಿಟಾಗಿ ಬಿಡ್ತಾ ಇದ್ದಾರೆ ನನ್ನ ಗಾಡಿ ಮುಂದೆಯಿಂದ. ಆ ಕಡೆಯಿಂದ ಫುಲ್ ಡೌನ್ ಆಗಿರೋದ್ರಿಂದ ಇಲ್ಲಿ ಆದಷ್ಟು ಆಕ್ಸಿಡೆಂಟ್ಗಳು ಜಾಸ್ತಿ ಆಗ್ತವೆ. ಒಂದು ಈರುಳ್ಳಿ ಗಾಡಿದು ಒಂದು ಸರಿ ಆಗಿತ್ತು, ಅದನ್ನ ನಿಲ್ಸ್ಕೊಂಡ್ರೆ ಈ ಥರ ಗಾಡಿಗಳು ಸಿಕ್ಸ್ ವೀಲು ವುಡ್ ಕ್ಯಾಬಿನ್ ಅದು ಎಲ್ಲ ಪುಡಿ ಪುಡಿ ಆಗೋಗಿತ್ತು, ವುಡ್ಡೆಲ್ಲ ಪೌಡ್ರ್ ಆಗೋಗಿತ್ತು. ಆ ಥರ ಆಕ್ಸಿಡೆಂಟ್ ಆಗಿತ್ತು ಇಲ್ಲೊಂದು. ಇವಾಗ ಫ್ಲೈಓವರ್ ಮಾಡ್ತಿರೋದ್ರಿಂದ ಒಳ್ಳೇದು, ಇದು ಘಾಟ್ ಆಗಿರೋದ್ರಿಂದ ಸ್ವಲ್ಪ ಫ್ಲೈಓವರ್ ಬೇಕಿಲ್ಲಿ ಮಾಡ್ತಾ ಇದ್ದಾರೆ. ಆ ಕಡೆ ಕನ್ಸ್ಟ್ರಕ್ಷನ್ ವರ್ಕ್ ನಡೀತಾ ಐತೆ, ಬಟ್ ಏನು ಮಾಡೋಕ್ಕಾಗಲ್ಲ, ಇಲ್ಲ ಆಪೋಸಿಟ್ ಆಪೋಸಿಟ್ ಬಿಟ್ಟಿರೋದ್ರಿಂದ ಕೆಲವು ಆಕ್ಸಿಡೆಂಟ್ಗಳು ಆಗ್ತವೆ. ಇಲ್ಲೇ ಎಲ್ಲೋ ಆಗೈತೆ ಅಂದರು, ತೋರಿಸ್ತೀನಿ ಬನ್ನಿ ನಿಮ್ಗೂ. ನೋಡಿ ನೋಡಿ ಇಲ್ಲೇ ಆಕ್ಸಿಡೆಂಟ್ ಆಗಿರೋದು. ಒಬ್ಬೊಬ್ಬ ಗುರು ಬ್ರೇಕ್ ಫೇಲ್ ಇದು. ಆ ಕಡೆಯಿಂದ ಬರ್ತಾ ಇರೋ ಗಾಡಿ ಗಾಡಿಗೆ ಬಂದು ಗುದ್ದಿರೋದು ನೋಡಿ ಯಾವ ಥರ ಗುದ್ದಿದೆ ಅಂತ. ಆ ಕಡೆಯಿಂದ ಬಂದಿರೋ ಗಾಡಿ ಹಿಂಗೆ ತಿರುಗಿರೋದು, ಡಿವೈಡರ್ ಕೊಡ್ಕೊಂಡು. ಆ ಲಾರಿಗೆ ಏನೋ ಆಗೈತಾ? ಲಾರಿಯವ್ರಿಗೇನೂ ಆಗಿಲ್ಲ, ಅವ್ರಿಗೂ ಏನೂ ಆಗಿಲ್ಲ ಗುರು, ಯಾರಿಗೇನಾಗಿಲ್ಲ ಅಷ್ಟೇ ಸಾಕು. ಆ ಕಡೆಯಿಂದ ಬಂದಿರೋ ಗಾಡಿ ಹಿಂಗೆ ತಿರುಗಿರೋದು, ಗುದ್ದಿರೋದು ನೋಡಿ. ಏನು ದೊಡ್ಡ ಆಕ್ಸಿಡೆಂಟ್ ಏನಲ್ಲ ಇದೇನು ಅಷ್ಟೊಂದು, ಬಟ್ ಯಾರಿಗೂ ಏನೂ ಆಗಿಲ್ಲ, ಅದೇ ಖುಷಿ. ಡಿವೈಡರ್ಗಳನ್ನೆಲ್ಲ ಹೊಡೆದಿರೋದು ನೋಡಿ ಹೆಂಗೆ ಹೊಡೆದಿದ್ದಾರೆ ಬಂದು. ಈ ಥರ ಆಕ್ಸಿಡೆಂಟ್ಗಳು ನೋಡ್ಬಿಟ್ರೆ ಸಖತ್ ಬೇಜಾರಾಗುತ್ತೆ. ಇಲ್ಲಿ ಫುಲ್ಲು ಜಾಮ್ ಆಯ್ತು, ಆ ಕಡೆನೂ ನೋಡ್ಬೋದು, ಆ ಕಡೆ ಫುಲ್ಲು ಜಾಮ್ ಆಯ್ತು, ಈ ಕಡೆನೂ ಫುಲ್ ಜಾಮ್ ಆಯ್ತು. ಇದು ಫ್ಲೈಓವರ್ ಆಗೋವರೆಗೂ ಇದೆಲ್ಲ ಸಮಸ್ಯೆ ಇದ್ದಾವೆ. ಇಲ್ಲಿ ಫ್ಲೈಓವರ್ ಒಂದು ರೆಡಿ ಆಗ್ಬಿಟ್ರೆ ಆಮೇಲೆ ಟೆನ್ಷನ್ ಇರಲ್ಲ, ಆರಾಮಾಗಿ ಪಾಸ್ ಆಗ್ತಾವೆ ಗಾಡಿಗಳು. ನೋಡಿ ಎರಡು ಗಾಡಿ ಇಷ್ಟ್ರಾಗೆ ಪಾಸ್ ಮಾಡ್ಕೊಬೇಕು, ಕರೆಕ್ಟಾಗಿ ಎರಡು ಗಾಡಿ ಪಾಸ್ ಆಗೋ ಜಾಗ ಬಿಟ್ಟಿದ್ದಾರೆ.
ನೋಡಿ ಇಲ್ಲಿವರೆಗೂ ಜಾಮ್ ಆಗೈತೆ, ಅಂತ ಏನು ದೊಡ್ಡ ಜಾಮ್ ಆಗಿಲ್ಲ ಇನ್ನ, ಅಷ್ಟರ ಕ್ಲಿಯರ್ ಮಾಡ್ಬಿಡ್ತಾರೆ ಅಲ್ಲಿ. ಎಷ್ಟೇ ಬೇಗ ಬೆಳಗಾಮಿಗೆ ಬರ್ಬೇಕಂದ್ರೂ ಆರು ಗಂಟೆ ಆಗೋಯ್ತು ಗುರು. ಒನ್ ಅವರ್ ನಿಲ್ಸಿದ್ದೆ ಸ್ವಲ್ಪ ರೆಸ್ಟ್ಗಂತ, ಅಷ್ಟು ಬಿಟ್ರೆ ಇನ್ನೆಲ್ಲೂ ನಿಲ್ಸೇ ಇಲ್ಲ. ಹಂಗಾದ್ರೂ ಅಲ್ಲಿಂದ ಇಲ್ಲಿಗೆ ಬರೋ ಅಷ್ಟೊತ್ತಿಗೆ ನೂರೈವತ್ತು ಇನ್ನೂರು ಕಿಲೋಮೀಟರ್ ಸಾಕು ಸಾಕಾಗೋಗುತ್ತೆ. ನೂರ ಐವತ್ತು ಕಿಲೋಮೀಟ್ರ್ ಬಂದೀನಿ ಲೋಡ್ ಆದಾಗಿಂದ, ಇನ್ನು ಐನೂರು ಕಿಲೋಮೀಟ್ರ್ ಹೋಗ್ಬೇಕು ಬೆಳಗಾಂ ಟು ಬೆಂಗಳೂರು. ಇವತ್ತು ನೈಟ್ ಎಷ್ಟಾಗುತ್ತೋ ಅಷ್ಟು ಹೊಡಿತೀನಿ, ಬೆಳಗ್ಗೆ ಖಾಲಿ ಮಾಡಲೇಬೇಕು. ನಾಳೆ ಮಧ್ಯಾಹ್ನಕ್ಕೆ ಹೋಗಿ ಖಾಲಿ ಮಾಡಿದ್ರು ನಡೆಯುತ್ತೆ, ನೋಡೋಣ, ಥಿಂಕ್ ಮಾಡೋಣ ಹೆಂಗಾಗುತ್ತೆ ಹಂಗೆ ಮಾಡೋಣ. ಇನ್ನು ಬೆಳಗಾಮಿಗೆ ಬರ್ತಾ ಇದ್ದಂಗೆ ಮಳೆ ಬೇರೆ ಸ್ಟಾರ್ಟ್ ಆಗೋಯ್ತು ನೋಡಿ, ಮಳೆ ಬರ್ತಾ ಇದೆ ಬೆಳಗಾಮಲ್ಲಿ ಫುಲ್ಲು. ಬೈಪಾಸಲ್ಲಿ ಹೋಗೋದ್ರಿಂದ ಏನು ಟೆನ್ಷನ್ ಇಲ್ಲ, ಆರಾಮಾಗಿ ಹೋಗೋಣ. ಇಲ್ಲೈತೆ ಕಿಲೋಮೀಟ್ರು ಎಷ್ಟೈತಪ್ಪ ಬೆಂಗಳೂರು, ಇನ್ನೂ ಐನೂರ ಹದಿನೈದು ಕಿಲೋಮೀಟ್ರ್ ಐತೆ ಗುರು, ನೋಡ್ಬೋದು ಇಲ್ಲಿ ಕಾಣುತ್ತೆ. ದಾವಣಗೆರೆ ಇನ್ನೂರ ಐವತ್ತು, ತುಮಕೂರು ನಾನ್ನೂರ ನಲವತ್ತ್ಮೂರು. ದುರ್ಗ ಹೋಗಿ ಆಲ್ಟ್ ಆಗ್ಬಿಟ್ಟು ಒಂದು ಮೂರ್ನಾಲ್ಕು ಅವರ್ ರೆಸ್ಟ್ ಮಾಡಿ ಬೆಳಗ್ಗೆ ಎದ್ದು ಸ್ನಾನ ಗೀನ ಮಾಡಿಕೊಂಡು ಫ್ರೆಶ್ ಆಗಿ ಬಿಡೋಣಂತೆ. ಅದೇ ಪ್ಲಾನ್ ನಂದು ಇವತ್ತು. ಇಲ್ಲ ಕ್ಲೈಮೇಟ್ ನೋಡೋಕೆ ಒಂಥರ ಮಜಾ ಗುರು ಬೆಳಗಾಮಲ್ಲಿ ಮಳೆಗಾಲದಲ್ಲಿ, ಎಷ್ಟು ಸಖತ್ತಾಗಿದೆ ನೋಡಿ. ಮಳೆಗೂ ಜಿಟಿ, ಈ ಜಿಟಿ ಜಿಟಿ ಮಳೆಗೂ ಈ ಗ್ರೀನ್ರಿಗೂ ಸಖತ್ತಾಗಿದೆ. ಒಳ್ಳೆ ಡ್ರೈವ್ ಆಗ್ತಾ ಐತೆ. ಇಲ್ಲಿಂದ ಇವಾಗ ನಾನ್ ಸ್ಟಾಪಾಗಿ ಹೊಡಿಬೋದು ಆರಾಮಾಗಿ, ಎಪ್ಪತ್ತು ಎಂಬತ್ತು ಇಟ್ಕೊಂಡು ಹೋದ್ರೂ ಆರಾಮಾಗಿ ಹೋಗ್ತೀವಿ. ಹುಬ್ಳಿ ಧಾರವಾಡ ಬೈಪಾಸ್ ರೀಚ್ ಆಗಿದೆ ಆಯ್ತು. ನಾನ್ ಸ್ಟಾಪ್ ಹೊಡೆದೆ ಚಿಕ್ಕೋಡಿಯಿಂದ, ಎಲ್ಲೂ ನಿಲ್ಸೇ ಇಲ್ಲ. ಟೈಮ್ ನೋಡ್ಬೋದು ಏಳು ಗಂಟೆ ಐವತ್ಮೂರು ನಿಮಿಷ. ಒಂದ್ಯಾಕೋ ವೈರಿಂಗ್ ಏನೋ ಪ್ರಾಬ್ಲಮ್ ಆಗೈತೆ ಹೆಡ್ಲೈಟ್ದು, ಅದನ್ನ ಹೋಗಿ ರೆಡಿ ಮಾಡಿ ಬಂದೆ. ಇಷ್ಟೊತ್ತು ಅದನ್ನ ತೋರ್ಸೋಕ್ಕಾಗಲಿಲ್ಲ, ಒಬ್ಬನೇ ಇರೋದ್ರಿಂದ ಅದೊಂದು ಸಮಸ್ಯೆ, ಏನು ತೋರ್ಸೋಕ್ಕಾಗಲ್ಲ. ಒಬ್ಬನೇ ಓಡಿಸೋದು ಒಂಥರ ನನಗೆ ಮಜಾ ಗುರು. ಹಂಗಾಗಿ ಕೆಲವು ಟೈಮ್ ಒಬ್ಬೊಬ್ಬನೇ ಬಂದ್ಬಿಡ್ತೀನಿ, ತಿಂಗ್ಳಾನ್ಗಟ್ಲೆ ಒಬ್ಬೊಬ್ಬನೇ ಇರ್ತೀನಿ. ಒಬ್ಬನೇ ಇರೋ ಮಜಾ ಯಾರ ಜೊತೆಗಿದ್ರೂ ಸಿಗಲ್ಲ. ಬನ್ನಿ ಇವಾಗ ಇಲ್ಲಿಂದ ಹೋಗೋಣ ನಾನ್ ಸ್ಟಾಪಾಗಿ. ಆದರೆ ದುರ್ಗದಲ್ಲಿ ನಿಲ್ಲಿಸ್ಕೊಂಡು ಬೆಳಗ್ಗೆ ಸ್ನಾನ ಗೀನ ಮಾಡ್ಕೊಂಡು ಹೋಗೋಣ, ಇಲ್ಲ ಆದರೆ ನಾನ್ ಸ್ಟಾಪ್ ಹೊಡಿಯಂಗಿದ್ರೆ ಹೊಡೆದೇ ಬಿಡೋಣ, ಗ್ಯಾರಂಟಿ ಇಲ್ಲ. ಒಟ್ಟು ಏನು ಮಾಡ್ತೀನ ಅಂತ ನೋಡೋಣ ಬರ್ರಿ. ಒಳ್ಳೆ ಜಿಟಿ ಜಿಟಿ ಮಳೆ ಬರ್ತಾ ಐತೆ ಹೆಚ್ಚು ಕಡಿಮೆ. ಇವಾಗ ಬಂಕಾಪುರ ಟೋಲ್ ಹತ್ತತ್ರ ಬಂದಿದ್ದೀನಿ. ಇಲ್ಲೇ ಒಂದು ಟೀ ಹಾಕೊಂಡು ಹೋಗೋಣ ಅಂತ. ಚಳಿ ಚಳಿ ಆಗ್ತಾ ಐತೆ, ಕ್ಲೈಮೇಟ್ ಹಂಗೈತೆ ಗುರು, ಚಳಿ ಆಗೋ ಥರ, ಏನು ಮಾಡೋಕ್ಕಾಗಲ್ಲ. ಇಲ್ಲಿ ಒಂದು ಟೀ ಕುಡ್ಕೊಂಡು ಹೋಗೋಣ. ಮಳೆ ನಿಲ್ತಾ ಇಲ್ಲ, ಜಿಟಿ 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 ಮಳೆ ಬರ್ತಾನೆ ಇದೆ. ಒಂದು ಟೀ ಕುಡ್ಕೊಂಡು ಹೋಗ್ಬಿಟ್ರೆ ಫ್ರೆಶ್ ಆಗ್ಬಿಡ್ತೀವಿ, ಮೈಂಡ್ ಫ್ರೆಶ್ ಆಗುತ್ತೆ. ಒಂಬತ್ತುವರೆ ಬಂಕಾಪುರ ಟೋಲ್ ಪಾಸ್ ಮಾಡ್ತಾ ಇದ್ದೀನಿ. Non stop driving, non stop driving, non stop driving ಗುರು. ಸದ್ಯಕ್ಕೆ ಇವಾಗ ಎಲ್ಲಪ್ಪ ಇದ್ದೀವಿ ಅಂದರೆ ಹೆಬ್ಬಾಳ್ ಟೋಲು, ದಾವಣಗೆರೆ ಎಲ್ಲ ಪಾಸ್ ಮಾಡ್ಕೊಂಬಂದ್ವಿ. ಚಿತ್ರದುರ್ಗ ಇನ್ನೊಂದು ಮೂವತ್ತು ಕಿಲೋಮೀಟ್ರ್ ಐತೆ, ಹನ್ನೊಂದು ನಲವತ್ತು. ನಾನೇನು ಡಿಸೈಡ್ ಮಾಡಿದ್ದೀನಿ ಅಂದರೆ ಇವಾಗ ಮನೆಗೆ ಹೋಗೋದು ಬೇಡ, ಡೈರೆಕ್ಟ್ ಬೆಂಗಳೂರು ಹೊಡೆದ್ಬಿಡೋಣ ಅಂತ ಈ ಟ್ರಿಪ್ ಪ್ಲ್ಯಾನ್ ಮಾಡ್ತಾ ಇದ್ದೀನಿ. ಯಾಕಂದರೆ ನಾಳೆ ಎಷ್ಟೊತ್ತಿದ್ರು ಎರಡು ಪಾಯಿಂಟ್ ಖಾಲಿ ಮಾಡಿಬಿಡೋಣ ಅಂತ. ಆ್ಯಕ್ಚುಲಿ ಏನಾಗುತ್ತೋ ನೋಡಬೇಕು, ಎರಡು ಪಾಯಿಂಟ್ ಖಾಲಿ ಆದರೆ ಒಳ್ಳೇದು, ಇಲ್ಲ ಒಂದಾದರೆ ಕಷ್ಟ. ಹಂಗಾಗಿ ಬೇಗ ಹೋದರೆ ಸಾಯಂಕಾಲದ ಎರಡು ಮಾಡ್ಬೋದು. ಇನ್ನು ಹಂಗೆ ಮಾಡೋದ ಹಿಂಗೆ ಮಾಡೋದಂತ ಡಿಸೈಡ್ ಮಾಡಿಲ್ಲ, ಒಟ್ಟು ನನ್ನ ಪಾಡಿಗೆ ಹೋಗ್ತಾ ಇದ್ದೀನಿ, ನೋಡೋಣ. ಇಲ್ಲ ನಿದ್ದೆ ಬಂದರೆ ಒಂದು ಎರಡು ಅವರ್ ಮಲ್ಕೊಂಡವನ. ಅದು ನಾನ್ ಸ್ಟಾಪ್ ಗಾಡಿ ಓಡಿಸಿ ಓಡಿಸಿ ಸಾಕಾಗ್ಬಿಟ್ಟೈತೆ. ಇಲ್ಲಿ ಸೈಡ್ಗೆ ಹಾಕ್ಬಿಟ್ಟು ಒಂದು ಅರ್ಧ ಗಂಟೆ ರೆಸ್ಟ್ ತಗೊಂಡು ಆಮೇಲೆ ಹೋಗೋಣ ಬನ್ನಿ.
A few moments later.
Hi friends, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಅಂದರೆ ರಾತ್ರಿ ಇಲ್ಲಿ ಬಂದ್ಬಿಟ್ಟು ಗಾಡಿ ಸೈಡ್ಗೆ ಹಾಕಿ ಮಲಗಿದ್ದು. ಎಷ್ಟೊತ್ತಿಗಪ್ಪ ಬಂದಿದ್ದು ಇಲ್ಲಿಗೆ ಅಂದರೆ ಹನ್ನೆರಡು ಹನ್ನೆರಡುವರೆ ಆಗಿತ್ತು ಗುರು. ದುರ್ಗ ಎಲ್ಲ ಪಾಸ್ ಮಾಡಿ ಗಾಡಿನ ಬಂದು ಇಲ್ಲಿ ತಂದು ನಿಲ್ಲಿಸಿದಾಗ ರಾತ್ರಿ ಹನ್ನೆರಡುವರೆ, ಹೆವಿ ನಿದ್ದೆ ಬರೋದು. ಇಲ್ಲೇ ಊಟ ಮಾಡ್ಕೊಂಬಂದು ಮಲಗ್ಬಿಟ್ಟಿದ್ದೆ. ಇವಾಗ ಸದ್ಯಕ್ಕೆ ಬೆಳಗ್ಗೆ ಆರೂವರೆಗೆ ಎದ್ದು ಮನೆಗೆ ಹೋಗ್ಬೇಕಿತ್ತು, ಹಂಗಾಗಿ ಇಲ್ಲೇ ಮಲ್ಕೊಂಡೆ. ಇಲ್ಲಿಂದ ಮೂವತ್ತು ಕಿಲೋಮೀಟ್ರ್ ಮನೆ, ಹೋಗೋಣ ಬರ್ರಿ. ಆ್ಯಕ್ಚುಲಿ ನಾನ್ ಸ್ಟಾಪಾಗಿ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡೆ ಬಂದಿದ್ದು. ಇಲ್ಲಿಗೆ ಬಂದಮೇಲೆ ಪ್ಲ್ಯಾನ್ ಚೇಂಜ್ ಆಗೋಯ್ತು. ಮನೆಗೆ ಹೋಗಿ ಸ್ನಾನ ಗೀನ ಮಾಡ್ಕೊಂಡು ಹೋಗೋಣ ಅಂತ. ಹಂಗಾಗಿ ಇಲ್ಲೇ ಸೈಡ್ಗೆ ಹಾಕಿ ಮಲ್ಕೊಂಡೆ. ಇವಾಗ ಹೋಗ್ಬಿಟ್ಟು ಮನೆಗೆ ಸ್ನಾನ ಗೀನ ಮಾಡ್ಕೊಂಡು ಒಂದೇ ಸರಿ ಬಿಡಬೇಕು. ಹೆಚ್ಚು ಕಡಿಮೆ ಮಧ್ಯಾಹ್ನದಷ್ಟೊತ್ತಿಗೆ ಹೋಗಿ ಒಂದು ಪಾಯಿಂಟ್ ಖಾಲಿ ಮಾಡ್ಕೊತೀನಿ. ನಾಳೆ ಬೆಳಿಗ್ಗೆ ಒಂದು ಪಾಯಿಂಟ್ ಖಾಲಿ ಮಾಡ್ತೀನಿ. ಪಕ್ಕ ಪ್ಲ್ಯಾನ್ ಮಾಡಬೇಕು, ಇಲ್ಲಾಂದ್ರೆ ಆಗಲ್ಲ. ಇವಾಗ ಅಕಸ್ಮಾತಾಗಿ ನಾನು ನೈಟೆಲ್ಲ ಹೋಗಿ ಇಲ್ಲಿ ಖಾಲಿ ಮಾಡೋದು ಲೇಟ್ ಆಯಿತು ಅಂದರೆ ಮತ್ತೆ ಇವತ್ತು ನಿದ್ದೆನೂ ವೇಸ್ಟ್ ಆಗುತ್ತೆ, ಎರಡು ಪಾಯಿಂಟೂ ಖಾಲಿ ಆಗಲ್ಲ. ಹಾಗಾಗಿ ಡಿಸೈಡ್ ಮಾಡಿ ಇಲ್ಲೇ ಆಲ್ಟಾಗಿ ಮಲ್ಕೊಂಡೆ. ಇವಾಗ ಇಲ್ಲಿಂದ ಡೈರೆಕ್ಟ್ ಮನೆ ಹತ್ರ ಹೋಗೋಣ. ಆಮೇಲೆ ಸ್ನಾನ ಗೀನ ಮಾಡ್ಕೊಂಡು ಒಂದು ಎಂಟು ಗಂಟೆ ಅಷ್ಟೊತ್ತಿಗೆ ಬಿಡಬೇಕು. ಮನೆಗೆ ಹೋಗ್ಬಿಟ್ಟು ಸ್ನಾನ ಗೀನ ಮಾಡ್ಕೊಂಡು ಫ್ರೆಶ್ ಆಗಿ ಬಂದಿದ್ದಾಯಿತು. ಬೆಳಗ್ಗೆ ಬಂದು ಇಲ್ಲಿ ಗಾಡಿ ಬಿಟ್ಟೋಗಿದೆ, ಇಲ್ಲೇ ಗಾಡಿ ಬಿಟ್ಟೋಗಿದೆ, ಬಟ್ ತೋರಿಸ್ಲಿಲ್ಲ. ನಿದ್ದೆಗಣ್ಣಗೆ ಅಲ್ಲಿಂದ ಎತ್ಕೊಂಬಂದು ಸೀದಾ ಇಲ್ಲ ಮನೆಗೆ ಹೋಗಿದ್ದು. ನಮ್ಮ ಮಾವರು ಬಂದು ಬಿಟ್ಟೋದ್ರು. ಇವಾಗ ಇಲ್ಲಿಂದ ಗಾಡಿ ಎತ್ಕೊಂಡು ಹೋಗೋ ಕೆಲಸ. ಇಲ್ಲಿಂದ ನಾನ್ ಸ್ಟಾಪ್ ಹೋಗ್ಬೇಕು ಬೆಂಗಳೂರಿಗೆ. ಆಲ್ರೆಡಿ ಒಂಬತ್ತು ಗಂಟೆ ಆಗಾಗ ಬಂದುಬಿಡುತ್ತೆ ಹೆಚ್ಚು ಕಡಿಮೆ. ಬನ್ನಿ ಇವಾಗ ಹೋಗೋಣ ಇಲ್ಲಿಂದ. ಇಲ್ಲಿಂದ ನಾನ್ ಸ್ಟಾಪ್ ಹೊಡೆದ್ರೂ ಮಧ್ಯಾಹ್ನ ಮೇಲಾಗೋಗುತ್ತೆ. ಹೋಗಿ ಒಂದು ಪಾಯಿಂಟ್ ಖಾಲಿ ಮಾಡ್ಕೊಳ್ಳೋಣ, ಇನ್ನೊಂದು ನಾಳೆ ಬೆಳಗ್ಗೆ ಖಾಲಿ ಮಾಡಿದ್ರಾಗುತ್ತೆ. ಸುಮಾರು ಜನ ಹೇಳ್ತೀರಾ ಫ್ಯಾಮಿಲಿ ಜೊತೆ ವ್ಲಾಗ್ ಮಾಡಿ ಅಂತ. ಟೈಮ್ ಬರಲಿ ಮಾಡೋಣ. ಸದ್ಯಕ್ಕೆ ನನಗೆ ಯೂಟ್ಯೂಬ್ ಫ್ಯಾಮಿಲಿ ಎಲ್ಲ ಇಂಟ್ರೊಡ್ಯೂಸ್ ಮಾಡೋದು ಇಷ್ಟ ಇಲ್ಲ. ಟೈಮ್ ಬಂದಾಗ ಮಾಡ್ಸೋಣಂತೆ, ಅದನ್ನು ಮಾಡೋಣಂತೆ. ಈಗ ಸದ್ಯಕ್ಕೆ ಇಲ್ಲಿಂದ ಹೊರಡೋ ಟೈಮು. ಇದೇ ಪೆಟ್ರೋಲ್ ಬಂಕಲ್ಲಿ ನಾವು ರೆಗ್ಯುಲರಾಗಿ ಗಾಡಿ ನಿಲ್ಸೋದು ಜಾಸ್ತಿ. ಇಲ್ಲಿ ಹೊಸಪೇಟೆ, ನಾವು ಬೆಂಗಳೂರಿಂದ ಬಂದು ಹೊಸಪೇಟೆಗೆ ಎಲ್ಲಿ ಎಕ್ಸಿಟ್ ತಗೊಂತೀವಲ್ಲ ಅಲ್ಲೇ ಇರೋದು ಇದು. ಅಲ್ಲೇ ಬ್ರಿಡ್ಜ್ ಇರೋದು, ಬೈಪಾಸ್ ಬ್ರಿಡ್ಜು. ಬನ್ನಿ ಇಲ್ಲಿಂದ ಗಾಡಿ ಎತ್ಕೊಂಡು ನಾನ್ ಸ್ಟಾಪಾಗಿ ಬೆಂಗಳೂರು ಕಡೆಗೆ ಹೋಗೋಣ. ಈ ಮಳೆಗಾಲ ಬಂತು ಅಂದರೆ ನಮ್ಮ ದುರ್ಗ ಯಾವ ಮಲೆನಾಡಿಗೂ ಕಮ್ಮಿ ಇಲ್ಲ ಗುರು. ಅಲ್ಲಿ ಕಾಣೋದು ನೋಡಿ ನಮ್ಮ ಚಿತ್ರದುರ್ಗ ಸಿಟಿ, ಅದು ಫುಲ್ಲು ಕಾಣೋದು. ಈ ಕಡೆ ಇದು ಹೊಸಪೇಟೆ ರೋಡು, ನಾವು ಬೈಪಾಸಲ್ಲಿ ಸದ್ಯಕ್ಕೆ ಹೋಗ್ತಾ ಇದೀವಿ. ವ್ಯೂ ನೋಡಿ ಯಾವ ಥರ ಇದೆ ಅಂತ. ಒಳ್ಳೆ ಸ್ವರ್ಗ ನಮ್ಮ ದುರ್ಗ ಅಂತ ಸುಮ್ಮನೆ ಹೇಳಲ್ಲ, ಈ ವ್ಯೂ ನೋಡಿ ಹೇಳಿರೋದು ಅನ್ಸುತ್ತೆ. ಇವಾಗ ಜಸ್ಟ್ ಒಂದು ಆಕ್ಸಿಡೆಂಟ್ ಆಗೈತೆ ಗುರು, ಜಸ್ಟ್ ಇವಾಗ ಆಗಿರೋ ಆಕ್ಸಿಡೆಂಟು. ಜನ ಎಲ್ಲ ಫುಲ್ ಇದ್ದಾರೆ. ಜಾಗ ಇದ್ರೆ ಗಾಡಿ ಸೈಡ್ಗೆ ಹಾಕ್ಬಿಟ್ಟು ಫಸ್ಟ್ ನೋಡೋಣ ಏನಾಯ್ತು ಅಂತ, ಹೊಡ್ಕೊಂಡು ಹೋಗೋಣ. ನೋಡಿ ಗಾಡಿಗಳೆಲ್ಲ ನಿಂತಿದ್ದಾವೆ. ಜಸ್ಟ್ ಇವಾಗ ಆಗಿರೋದೆ ಅದು, ಭಾಳ ಹೊತ್ತಾಗಿಲ್ಲ ಆಗ್ಬಿಟ್ಟು ಜಸ್ಟ್ ಇವಾಗ ಆಗಿರೋದೆ. ನೋಡೋಣ ಬರ್ರಿ ಫಸ್ಟ್ ಯಾರಿಗಾನ ಏನೇನು ಆಗೈತೇನ ಅಂತ ನೋಡಬೇಕು. ನೋಡಿ ಯಾವ ಥರ ಆಕ್ಸಿಡೆಂಟ್ ಆಗಿದೆ ಅಂತ. ಯಾವುದೋ ನರ್ಸರಿ ಗಿಡದ ಅನ್ಸುತ್ತೆ ಇದು ಗಾಡಿ. ಆ ಗಾಡಿಗೂ ಹೊಡ್ತಾ ಬಿದ್ದೈತೆ ಗುರು, ಆ ಗಾಡಿಗೂ ಹೊಡ್ತಾ ಬಿದ್ದೈತೆ, ಆ ಗಾಡಿಗೂ ಹೊಡ್ತಾ ಬಿದ್ದ ನೋಡಿ ಯಾವ ಥರ ಆಗೈತೆ ಅಂತ. ಈ ಗಾಡಿಗೆ ಹೊಡ್ತಾ ಬಿದ್ದೈತೆ. ಈ ಗಾಡಿ ಕ್ಯಾಬಿನಿಗೆ ಬಂದು ಗುದ್ದಂಗಿದ್ದಾರೆ. ಆಪೋಸಿಟ್ ಆ ಕಡೆಯಿಂದ ರೋಡ್ ದಾಟಿ ಈ ಕಡೆಗೆ ಬಂದು ಗುದ್ದಂಗಿದ್ದಾರೆ. ಹ್ಮ್ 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 ಅಯ್ಯೋ ಡ್ರೈವರ್ ಏನೋ ಸಿಕ್ಕೊಂಡಿದ್ದಂಗೆ ಗುರು. ಫಸ್ಟ್ ಗಾಡಿ ಸೈಡ್ಗೆ ಹಾಕಿ ಬರೋಣ ಬನ್ನಿ.
ಡ್ರೈವರ್ ನೋಡೋಕ್ಕಾಗ್ತಿಲ್ಲ ಯಪ್ಪ, ಮೈಕೈ ಜುಮ್ ಅನ್ನೋದು ನೆನ್ಸ್ಕೊಂಬಿಟ್ರೆ ಅದನ್ನ. ಸ್ವಲ್ಪ ದೂರನೇ ಯಾಕೆ ಹೋಗೋಣ, ಎಲ್ಲ ಕ್ಲಿಯರ್ ಆಗೋವರೆಗೂ ಗಾಡಿ ಎತ್ತೋದು ಬೇಡ, ಹೋಗಿ ಫಸ್ಟ್ ನೋಡ್ಕೊಂಬರೋಣ. ಸತತವಾಗಿ ಅರ್ಧ ಗಂಟೆ ಡ್ರೈವರ್ ಒಳಗೆ ಸ್ಟ್ರಕ್ ಆಗಿದ್ದು, ಕ್ರೇನಲ್ಲಿ ಸ್ವಲ್ಪ ಮುಂದಕ್ಕೆ ಎಳಿಸ್ಬಿಟ್ಟು ಆ ಕ್ಯಾಬಿನ್ನ ಡ್ರೈವರ್ನ ಹೊರಗೆ ತೆಗೆದ್ಬಿಟ್ಟು ಫೈನಲಾಗಿ ಆಂಬುಲೆನ್ಸ್ಗೆ ಹಾಕಿ ಬಿಟ್ಟಿದ್ದಾಯಿತು. ಇವಾಗ ಡ್ರೈವರ್ ಸೇಫ್ ಆದರು. ಬೆಳಗ್ಗೆ ಬೆಳಗ್ಗೆ ಈ ಥರ ಆಗಬಾರ್ದಿತ್ತು, ಅದು ಹಗಲೊತ್ತಲ್ಲಿ ಈ ಥರ ಆಗಿರೋದು ಭಾಳ ನಿಜವಾಗ್ಲೂ ಬೇಜಾರಾಗುತ್ತೆ ಗುರು. ಅಲ್ಲಿ ಎಷ್ಟು ಜನ ಇದ್ರು ಪಾಪ, ಎಲ್ಲರೂ ಅವ್ರಿಗೆ ಹೆಲ್ಪ್ ಮಾಡಿ ಎಲ್ಲ ಹೊರಗಡೆ ತೆಗೆದು ಆಂಬುಲೆನ್ಸ್ಗೆ ಹತ್ಸೋವರೆಗೂ ಅಲ್ಲೇ ಇದ್ದು ಆಂಬುಲೆನ್ಸ್ಗೆ ಹತ್ಸ್ಬಿಟ್ಟು ನಾವೇ ಹೊರಗೆ ಎಳೆದಿದ್ದು ಅವ್ರನ್ನ ಮೇಲೆ ಎತ್ಬಿಟ್ಟು ಲಾರಿ ಒಳಗೆಲ್ಲ ಎತ್ಬಿಟ್ಟು ಹೊರಗಡೆ ಕ್ಲೀನಾಗಿ ಎಳ್ಕೊಂಡು, ಕಾಲು ಒಂದು right side lock full lock ಆಗಿಬಿಟ್ಟಿತ್ತು ಒಳಗಡೆ, ಡ್ಯಾಶ್ ಬೋರ್ಡ್ ಬಂದು ಗುದ್ದಿದ್ದಕ್ಕೆ, ಗಾಡಿ ಈ ಕಡೆಯಿಂದ ಬಂದು ಗುದ್ದಿದ್ದಕ್ಕೆ ನಿಜವಾಗ್ಲೂ ಭಯಂಕರ. ಕಾಲು ಮೊಣ್ಕಾಲು ಮುರಿದಿದೆ ಅವ್ರಿಗೆ, ಅಲ್ಗೂ ತೊಡೆ ಇಟ್ಕೊಂಡು ಎತ್ಬಿಟ್ಟು ಹೊರಗಡೆ ಆಂಬುಲೆನ್ಸ್ಗೆ ಹಾಕ್ಬಿಟ್ಟು ಬಂದ್ವಿ. ಇವಾಗ ಪೊಲೀಸರು ಆಂಬುಲೆನ್ಸ್ ಎಲ್ಲ ಇವಾಗ ಲಾಸ್ಟಿಗೆ ಬಂತು, ಎಲ್ಲ ಕ್ಲಿಯರ್ ಆಯಿತು. ನಮ್ಮ ನಮ್ಮ ಗಾಡಿ ಮುಖ್ಯ ಅಲ್ಲ ಗುರು, ಅವ್ರನ್ನ ಹಾಸ್ಪಿಟ್ಲಿಗೆ ಕಳ್ಸೋದು ಮುಖ್ಯ. ಗಾಡಿ ಅಲ್ಲೇ ಬಿದ್ದಿರಲಿ, ಇನ್ನೂ ಎಷ್ಟನ ಜಾಮ್ ಆಗಲಿ ಅದು ಸೆಕೆಂಡ್ರಿ. ಫಸ್ಟ್ ಅವ್ರನ್ನ ಹಾಸ್ಪಿಟ್ಲಿಗೆ ಕಳಿಸಿ ಬಂದಿದ್ದಾಯ್ತು. ನೆನ್ಸ್ಕೊಂಡ್ರೆ ಭಯ ಆಗುತ್ತೆ, ಕಾಲು ಕೂಡ ನನಗೆ ಗಾಯ ಗಾಯ ಆಗೋಯ್ತು, ಏನು ಮಾಡೋಕ್ಕಾಗಲ್ಲ. ಚಿಕ್ಕ ಪುಟ್ಟ ಅವೆಲ್ಲ ನಡೀತವೆ. ಗ್ಲಾಸ್ ಚೂರು ಚುಚ್ಕೊಂಡ್ಬಿಡ್ತು, ತಕ್ಕಂಡೆ ಅಲ್ಲೇನೆ. ಬರೀ ಇವಾಗ ಹೋಗೋಣ. ಒಳಗತ್ತಿದ್ನಲ್ಲ ಗ್ಲಾಸ್ ಫುಲ್ಲು ಚೂರು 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 ಬಿದ್ದುಬಿಟ್ಟಿತ್ತು, ಅದು ಎಡವಟ್ಟಾಗಿತ್ತು. ನಿಜವಾಗ್ಲೂ ಸಖತ್ ಬೇಜಾರಾಯ್ತು ಗುರು ಯಪ್ಪ. ಇನ್ನು ಜಾಮೆಲ್ಲ ಹಂಗೆ ಇದೆ. ಅವ್ರನ್ನ ಹಾಸ್ಪಿಟ್ಲ್ ಕಳಿಸ್ಬಿಟ್ಟು ನಾವು ಅದೇ ಬಂದ್ವಿ, ಫುಲ್ ಜಾಮ್ ಆಗಿತ್ತು ಅಂತ. ನಮ್ಮ ಪಾಡಿಗೆ ನಾವು ಹೋಗೋಣ ಇವಾಗ. ನಮ್ಗೆ ಹೆಂಗ್ ಗುರು ಡ್ರೈವರ್ ಸೇಫ್ ಆದರೆ ಅಷ್ಟೇ ಸಾಕು, ಗಾಡಿ ಹಾಳಾಗೋಗ್ಲಿ, ನಾವು ಟೆನ್ಷನ್ ತಗೊಳಲ್ಲ. ಗಾಡಿ ಫಸ್ಟು ಒಂದು ಡ್ರೈವರ್ ಸೇಫ್ ಆಗಿರ್ಬೇಕಷ್ಟೇ. ಬರೀ ಇವಾಗ ಇಲ್ಲಿಂದ ಹೋಗೋಣ ಹಂಗೆ ನಿಧಾನಕ್ಕೆ ಮುಂದೆ. ಇನ್ನೊಂದು ಬೇಜಾರಾಗೋ ವಿಚಾರ ಅಂದರೆ ಏನೋ, ಕೆಲವರು ಆಕ್ಸಿಡೆಂಟ್ ಆಗಿರೋ ಜಾಗ ವೀಡಿಯೋ ಮಾಡ್ಕೊಂಡು ಅಲ್ಲೇ ನಿಂತ್ಕೊಂಡ್ಬಿಡ್ತಾರೆ. ಅವ್ರಿಗೆ ಹೆಲ್ಪ್ ಮಾಡೋಣ ಅನ್ನೋದಿರಲ್ಲ. ನಮ್ಗೆ ಅದೇನೋ ಗುರು, ಅಲ್ಲೋಗಿ ವೀಡಿಯೋ ಮಾಡೋಕೆ ನಮಗೆ ನಾಚಿಕೆ ಆಗುತ್ತೆ ಗುರು. ಯಾರೇ ಆಗಲಿ ಫಸ್ಟು ಡ್ರೈವರ್ನ ಸೇಫ್ ಮಾಡೋಕೆ ನೋಡೇ ಹೊರ್ತು ವೀಡಿಯೋ ಮಾಡ್ಕೊಂಡು ಅಪ್ಲೋಡ್ ಮಾಡೋಕ್ಕಲ್ಲ. ಫಸ್ಟ್ ನಾವು ಅಲ್ಲೆಲ್ಲ ಸೇಫ್ ಮಾಡಿ ಬಂದು ನಿಮ್ಗೆ ಹೇಳ್ತಾರೆ ಅದು ಈ ಥರ ಆಯಿತು ಅಂತ. ಬನ್ನಿ ಇವಾಗ ಇಲ್ಲಿಂದ ನಾನು ಸ್ಟಾಪಾಗಿ ಹೋಗೋಣ. ಆ ಆಕ್ಸಿಡೆಂಟ್ ನೋಡ್ಕೊಂಬಿಟ್ಟು ಒಂಥರ ಮೂಡೇ ಅಪ್ಸೆಟ್ ಆಗೋಯ್ತು ಇವತ್ತು ಬೆಳಗ್ಗೆ ಬೆಳಗ್ಗೆನೆ. ಅಲ್ಲಿಂದ ವ್ಲಾಗ್ ಏನು ಮಾಡಲಿಲ್ಲ, ಡೈರೆಕ್ಟಾಗಿ ಬೇಗೂರ್ ಹತ್ರ ಬಂದೆ. ಇಲ್ಲಿಂದ ಇವಾಗ ಮುಂದೆ ಭಾರತ್ ಬೆಂಜ್ ಶೋರೂಮ್ ಐತೆ, ಹೋಗ್ಬಿಟ್ಟು ಡೆಫ್ ಖಾಲಿಯಾಗಿ ಬಂದೈತೆ, ಎರಡು ಪಾಯಿಂಟ್ ಐತೆ, ಡೆಫ್ ಫುಲ್ ಮಾಡಿಸ್ಕೊಂಡು ಹೋಗೋಣ. ಇಲ್ಲಾಂದರೆ ಗನ್ನಲ್ಲಿ ಹಾಕ್ಸ್ಕೊಂಡ್ಬಿಡ್ಬೋದು, ಮತ್ತೆ ಎಲ್ಲನ ಬಕೆಟ್ ತೊಗೊಂಡು ಹಾಕ್ಬೇಕಂದ್ರೆ ಹಿಂಸೆ. ಹಂಗಾಗಿ ಇಲ್ಲ ಫುಲ್ ಮಾಡಿಸ್ಕೊಂಬಿಟ್ಟು ಬರೋಣ. ಈ ಬಂದು ಹಿಂಗೆ ಪುಸುಕ್ಕಂದೊಂದು ಎಳೆದು ಬಿಡ್ತಾರೆ ಗುರು, ಬ್ರೇಕ್ ಕೊಡಿದ್ರು ನಿಲ್ಲಲ್ಲ ಗಾಡಿ. ಪಾಪ ಕೈ ಹಾಕ್ದ ಅಣ್ಣ, ಅಣ್ಣನ ಬಗ್ಗೆ ಏನು ಮಾತಾಡೋಕ್ಕಾಗಲ್ಲ, ಕೈ ಹಾಕಿ ಎಳ್ದಿದ್ದವರು. ಕೆಲವ್ರು ಇಲ್ಲಿ ಬಂದು ಎಳೆದು ಬಿಡ್ತಾರೆ ಮೂಲೆಗೆ. ಅದೊಂದು ನಿಮಿಷ ಹುಷಾರಾಗಿ ಹೋಗ್ಬೇಕು, ಟ್ರಾಫಿಕ್ ಜಾಸ್ತಿ ಐತಿ ಇವತ್ತು. ಲಿಟ್ರಲಿ ಇಲ್ಲಿಗೆ ಬಂದು ಇಪ್ಪತ್ತು ನಿಮಿಷ ಆಯಿತು ಗುರು. ಒಂದು ಎರಡು ಬ್ಲೂ ಹಾಕ್ಸಾಗ ಇಪ್ಪತ್ತು ನಿಮಿಷ ವೆಯ್ಟ್ ಮಾಡಿದ್ರು ಒಳಗೆ ಬಿಡ್ತಾ ಇಲ್ಲ. ಆ ಗಾಡಿ ಹೊರ್ಗಡೆ ಬರಬೇಕು ಅಂತವನೆ, ಅವ್ನು ಗಾಡಿ ಒರ್ಸ್ಕೊಂಡು ಕುಂತವನು ಅಲ್ಲೇ.
ಇಪ್ಪತ್ತೊಂಬತ್ತು ಲೀಟ್ರ್ ಆ್ಯಡ್ ಬ್ಲೂ ಹಿಡಿಸ್ತು, ಫೈನಲಾಗಿ ಹಾಕ್ಸಿದ್ವಿ. ಸರ್ವಿಸ್ ಸೆಂಟ್ರುಗಳಿಗೆ ಹೋಗ್ಬೇಕು ಅಂದ್ರೆ ಬೇಜಾರಾಗ್ಬಿಡುತ್ತೆ ಗುರು. ನಲವತ್ತೈದು ನಿಮಿಷ ಆಯಿತು ಬರೀ ಆ್ಯಡ್ ಬ್ಲೂ ಹಾಕ್ಸ್ಕೊಂಬರೋಕೆ, ನಲವತ್ತೈದು ನಿಮಿಷ ಆಯಿತು. ಫೈನಲಾಗಿ ಆ್ಯಡ್ ಬ್ಲೂ ಹಾಕ್ಸ್ಕೊಂಡ್ ಬಂದಿದ್ದಾಯಿತು. ಫುಲ್ ಟ್ಯಾಂಕ್ ಆಗೈತೆ ಆ್ಯಡ್ ಬ್ಲೂ. ಇಲ್ಲಿಂದ ನಾನ್ ಸ್ಟಾಪಾಗಿ ಹೋಗೋಣ. ಎರಡು ಗಂಟೆಗೆ ಬಂತು ನೋಡ್ರಿ. ಒಂದು ನಲವತ್ತು ಒಂದು ಗಂಟೆಗೆ ಬಂದ ನಾನು, ಒಂದು ನಲವತ್ತೇಳು ಆವಾಗಲೇ ಇಲ್ಲೇನೆ. ಆ್ಯಡ್ ಬ್ಲೂ ಹಾಕ್ಸೋಕ್ಕೆ ನಲವತ್ತೈದು ನಿಮಿಷ ಆಗೋಯ್ತು, ಮುಕ್ಕಾಲು ಗಂಟೆ. ಹೋಗೋಣ ಇವಾಗ ಇಲ್ಲಿಂದ ನಾನ್ ಸ್ಟಾಪಾಗಿ ಹೋದ್ರೆ ಮೂರು ಗಂಟೆ ಅಷ್ಟೊತ್ತಿಗೆ ಖಾಲಿ ಮಾಡ್ತಾರೆ ಇವತ್ತೇನೆ. ಫೈನಲಿ ನೈಸ್ ರೋಡ್ ಹತ್ತಾ ಇದೀವಿ. ಮೊದ್ಲಿಲ್ ಜನ ನಿಂತ್ಕೊಂಡು ಕೈ ಹಾಕೋರೆ. ಇವಾಗ B M T C bus ಬಿಟ್ಟಾಗಿಂದನೂ ಇಲ್ಲಿ ಯಾರು ನಿಂತ್ಕೊಳಲ್ಲ. First B M T C ಇರ್ಲಿಲ್ವಲ್ಲ nice ರೋಡಲ್ಲಿ, ಹಂಗಾಗಿ ಇಲ್ಲಿ ಜನ ಯಾವಾಗಲೂ ನಿಂತ್ಕೊಂಡು ಕೈ ಹಾಕೋರು. ಯಾವಾಗ ಕೆಲವರು ಡ್ರಾಪ್ ಕೊಡ್ತಾ ಇದ್ವಿ ನಾವು, but B M T C ಬಿಟ್ಟಾಗಿಂದ ಆರಾಮಾಗಿ ಎಲ್ಲ ಬಿ ಎಮ್ ಟಿ ಸಿಯಲ್ಲಿ ಅಡ್ಡಾಡ್ತಾರೆ. ಬೇಕಿತ್ತು ಆ್ಯಕ್ಚುಲಿ ಇಲ್ಲಿ B M T C. Magadi ರೋಡಲ್ಲಿ ಎಕ್ಸಿಟ್ ತೊಗೊಂಡಿದ್ದಾಯ್ತು. ಇವಾಗ ಇಲ್ಲಿಂದ ಸಿಟಿ ಕಡೆ ಹೋಗಂಗಿಲ್ಲ, ಮಾಗಡಿ ಕಡೆ ಹೋಗ್ಬೇಕು. ಒಂದು ಇಲ್ಲಿಂದ ಒಂದು ನಾಲ್ಕು ಕಿಲೋಮೀಟರ್ ಐತೆ ಫ್ಯಾಕ್ಟ್ರಿ ಅಷ್ಟೇ. ಹೋಗಿ ಖಾಲಿ ಮಾಡ್ಕೊಂಡು ಮತ್ತೆ ಬಂದು ಇಲ್ಲೇ ಟೋಲ್ ಹತ್ರ ಹಾಕೊಬೇಕು. ಇಲ್ಲೆಲ್ಲ ಹಾಕೊಂಡು ನೈಟ್ ಬಿಡಬೇಕು. ಸಿಟಿ ಒಳಗೆ ಹೋಗಿ ಅಲ್ಲೆಲ್ಲೋ ಖಾಲಿ ಮಾಡಬೇಕು ಅದು ಎಲ್ಲಿ ಅಂತ ಹೇಳ್ತೀನಿ ನಿಮಗೆ. ಫಸ್ಟ್ ಇವಾಗ ಹೋಗೋಣ ಬನ್ನಿ. ಇಲ್ಲಿಂದ ಫಸ್ಟ್ ಪಾಯಿಂಟು ಖಾಲಿ ಮಾಡಿಸ್ಬೇಕು. ಆಲ್ರೆಡಿ ಎರಡು ಕಾಲು ಆಗೋಯ್ತು, ಮುಕ್ಕಾಲು ಗಂಟೆ ಅಲ್ಲೇ ಲೇಟ್ ಆಗೋಯ್ತು ಗುರು. ಅದೇ ಹಿಂಸೆ ಆಗಿದ್ದು ನಮಗೆ. ಫೈನಲ್ ಆಗಿ ಅನ್ಲೋಡಿಂಗ್ ಪಾಯಿಂಟ್ ಹತ್ತತ್ರ ಬಂದ್ವಿ. ಇಲ್ಲಿಂದ ಇನ್ನೊಂದು ಅರ್ಧ ಕಿಲೋಮೀಟ್ರ್ ಐತೆ ಅಷ್ಟೇ. ಹೋಗೋಣ, ಲೆಫ್ಟ್ ಹೊಡ್ಕೊಂಡು ಹೋಗ್ಬೇಕು. ಇದೇ ಗೋಡನ್, ಕಾಣೋ ಗೋಡನೇನೆ ತೋರಿಸಿ ಬನ್ನಿ ಹತ್ರ ಹೋಗಿ ನಿಮಗೆ. ಆ್ಯಕ್ಚುಲಿ ಗೋಡನ್ ಬಂದು ಆ ಗೋಡನ್ ಒಂದು ವೈಟ್ ಗೋಡನ್ ಕಾಣ್ತೈತಲ್ಲ, ಅಲ್ಲಿಗೆ ಹೋಗ್ಬೇಕು. ರೋಡ್ ಫಸ್ಟು ಈ ಕಡೆ ಇತ್ತು, ಇವಾಗ ಅಲ್ಲಿ ಇಲ್ಲ ಅಂತ ಕ್ಲೋಸ್ ಮಾಡಿ ಇದು ಮಾಡಿದ್ದಾರೆ. ಮಳೆ ಬೇರೆ ಬಂದೈತೆ, ಭಯ ಆಗ್ತೈತೆ ಹೋಗಕ್ಕೆ, ಬಟ್ ಏನು ಮಾಡೋಂಗಿಲ್ಲ. ಈ ದಾರಿ ಬಿಟ್ಟರೆ ಬೇರೆ ದಾರಿನೇ ಇಲ್ವಂತಲ್ಲಿ ಗೋಡನ್ಗೆ ಹೋಗೋಕೆ, ಹಂಗಾಗಿ ಹಿಂಗೆ ಹೋಗ್ಬೇಕು. ನೋಡ್ರಿ ಗಾಡಿ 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 ಮಲ್ಗ್ ಮಲ್ಗ್ ಎದ್ದಾಳ್ತದೆ. ಹುಷಾರಾಗಿ ಹೋಗೋಣ, ಅಲ್ಲಿ ಏನು ಮಾಡೋಕ್ಕಾಗಲ್ಲ.
West, then turn right.
ಮಳೆ ಇಲ್ಲ ಅಂದ್ರೆ ಆರಾಮಾಗಿ ಹೋಗ್ಬೋದು, ಮಳೆ ಬಂದ್ರೆ ಸ್ವಲ್ಪ ಸಮಸ್ಯೆ. ಗೋಡನ್ ಅಲ್ಲಿ ಕಾಣೋದೆ ಗೋಡನು. ಫೈನಲ್ ಆಗಿ ಸಂಜೆ ಐದು ಗಂಟೆಗೆ ಅನ್ಲೋಡಿಂಗ್ ಸ್ಟಾರ್ಟ್ ಮಾಡಿದ್ರು. ಏನೋ ಒಂದು ಅರ್ಧ ಗಂಟೆಗೆ ಆಗೋಗುತ್ತೆ. ಒಂದು ಇಪ್ಪತ್ತೈದರಿಂದ ಮೂವತ್ತು ಜನ ಇದ್ದಾರೆ ಗುರು ಅನ್ಲೋಡ್ ಮಾಡೋಕೆ. ಲಿಟ್ರಲಿ ನೋಡಿ, ಇವರೆಲ್ಲ ಅನ್ಲೋಡ್ ಮಾಡೋಕೆ ಬಂದಿರೋರೇನೆ. ಇವ್ರದ್ದೇನೋ ಸಂಘ ಇದೆ ಅನ್ಸುತ್ತೆ ಇಲ್ಲಿ. ಯಾವ ಗಾಡಿ ಬಂದರೂ ಇವರೇ ಅನ್ಲೋಡ್ ಮಾಡೋದು ಅನ್ಸುತ್ತೆ. ಹಂಗಾಗಿ ಅಷ್ಟು ಜನ ಬಂದಿರೋದು. ಮೇಲೆ ಒಂದು ಆರು ಜನ ಇದ್ದಾರೆ, ಕೆಳಗೆ ಒಂದು ಹತ್ತು ಹದಿನೈದು ಇಪ್ಪತ್ತು ಜನ ಇದ್ದಾರೆ ನೋಡಿ. ಇನ್ನು ಒಳಗೆಲ್ಲ ಇದ್ದಾರೆ. ಅವರೇ ಖಾಲಿ ಮಾಡಿ ಪಟ ಪಟ ಕಳಿಸ್ಬಿಡ್ತಾರೆ ಬೇಗ. ಫುಲ್ ಫಾಸ್ಟಾಗಿ ಆಗ್ತೈತೆ. ನನ್ನ ಪ್ರಕಾರ ಒಂದು ಇಪ್ಪತ್ತು ನಿಮಿಷಕ್ಕೆಲ್ಲ ಫುಲ್ ಗಾಡಿನೇ ಖಾಲಿ ಮಾಡಾಕ್ತಾರೆ. ಅದು ಬಿಟ್ಟರೆ ಮುಂದೆ ಏನೋ ದ್ರಾಕ್ಷಿ ಇರುತ್ತೆ, ಅದನ್ನಂತೂ ನೆಕ್ಸ್ಟ್ ಪಾಯಿಂಟ್ಗೆ ಹೋಗ್ಬೇಕು. ನಮ್ಮ ಗಾಡಿ ನಿಂತಿರೋ ಪೊಸಿಷನ್ ನೋಡಿ, ಫುಲ್ಲು ಲೆಫ್ಟ್ ಸೈಡ್ಗೆ ವಾಲ್ ಇರೋದ್ರಿಂದ ಇಲ್ಲಿ ಡೆಫ್ ಎಷ್ಟು ಲೀಕ್ ಆಗ್ತೈತೆ ನೋಡಿ. ಶೋರೂಮಲ್ಲಿ ಫುಲ್ ಮಾಡಿಸ್ಕೊಂಬಂದು ಡೆಫು ಇಷ್ಟು ಲೀಕ್ ಆಗೈತೆ. ಗಾಡಿ ಹಿಂಗೆ ಕ್ರಾಸಲ್ಲಿ ನಿಂತಿರೋದ್ರಿಂದ ಅನ್ಲೋಡಿಂಗ್ ಪಾಯಿಂಟ್ ಸರಿಯಿಲ್ಲ ಇಲ್ಲಿ, ಹಂಗಾಗಿ ಇಷ್ಟೆಲ್ಲ ಲಾಸ್ ನಮಗೆ. ಇನ್ನೂ ಇಳಿತಾನೆ ಐತೆ ನೋಡಿ. ಫುಲ್ಲು ಟ್ಯಾಂಕ್ ಮಾಡಿಸ್ಬಿಟ್ಟಿದೆ ನಾನು. ಮೂವತ್ತು ಲೀಟ್ರ್ ಫುಲ್ ಅಂದರೆ ಫುಲ್ ಹಾಕ್ಸ್ಕೊಂಬಂದ್ಬಿಟ್ಟೆ, ಅದೇ ಎಡವಟ್ಟಾಗಿತ್ತು. ಇಂಥ ಸಮಸ್ಯೆಗೆ ಬಂದೈತೆ ಇವಾಗ. ಹೆಚ್ಚು ಕಮ್ಮಿ ಒಂದು ಎರಡು ಲೀಟ್ರ್ ವೇಸ್ಟ್ ಇವಾಗ. ಒಂದು ನೂರ ಇಪ್ಪತ್ತು ರೂಪಾಯಿ ಡೆಫ್ ಕೆಳಗೆ ಹೋದಾಗೆ. ಗಾಡಿ ಎಲ್ಲ ಫುಲ್ ಖಾಲಿ ಮಾಡಿಸಿದ್ದಾಯಿತು. ಹೆಚ್ಚು ಕಡಿಮೆ ಏಳುವರೆ ಬೇಗನೆ ಖಾಲಿ ಮಾಡಿದ್ರು, ಬಟ್ ರಿಸೀವ್ ಕೊಡೋದು ಲೇಟ್ ಆಯಿತು. ನಾವು ತಾಟ್ಪಲ್ನೆಲ್ಲ ಸ್ವಲ್ಪ ಕ್ಲೀನಾಗಿ ಹಾಕ್ಕೊಂಡ್ವಿ, ನೋಡ್ಬೋದು. ಫುಲ್ ವುಡ್ ಪ್ಯಾಕ್ ಏನಿತ್ತು ಫಸ್ಟ್ಗೆ ಅದೇ ಥರ ಪ್ಯಾಕ್ ಮಾಡ್ಕೊಂಡಿದ್ದೀವಿ. ಮತ್ತು ನಮ್ಮ ದರ್ಶನ್ ಬ್ರೋ ಸಿಕ್ಕಿದ್ರು. ಬ್ರೋ ಆರಾಮ ಬ್ರೋ?
ಹೇ ಬ್ರೋ, ಹೆಂಗಿದ್ದೀರಾ?
ಭಾಳ ದಿನ ಆದಮೇಲೆ ಸಿಕ್ಕ್ರಿ. ಎಷ್ಟು ತಿಂಗಳಾಗಿತ್ತು?
ಹೌದು, ತುಂಬಾ ದಿನ ಆಯ್ತು.
ಒಂದು ಮೂರು ತಿಂಗ್ಳು ನಾಲ್ಕು ತಿಂಗಳಾಗಿತ್ತಲ್ಲ.
ಹ್ಮ್ ಮೂರ್ ತಿಂಗಳಾಯ್ತು ಬ್ರೋ.
ನೋಡಿರ್ತೀರ ಅವ್ರನ್ನ ಆಲ್ರೆಡಿ ನಮ್ಮ ಚಾನಲಲ್ಲಿ.
ಅವಾಗಲೇ ತೋರಿಸಿದ್ನಲ್ಲ ಬ್ರೋ ನಿಮ್ಮನ್ನ ಒಂದ್ಸಾರಿ, ನೋಡಿರ್ತಾರೆ ಜನ, ನೆನ್ಪಿಟ್ಕೊಂಡಿರ್ತಾರೆ ಬ್ರೋ ಒಂದ್ಸಾರಿ ತೋರಿಸಿದ್ರೆ ಪಕ್ಕ.
ಹ್ಮ್ ಹೌದೌದು, ಲಾಸ್ಟ್ ಟೈಮ್. ಹ್ಮ್
ಬನ್ನಿ ಇವಾಗ ಇಲ್ಲಿಂದ ನಾನ್ ಸ್ಟಾಪಾಗಿ ಹೋಗೋಣ. ಎಲ್ಲಿಗಪ್ಪ ಅಂದರೆ ಅದು ಯಾವ ಏರಿಯಾ ಬ್ರೋ ಅದು?
ಎಣ್ಣೂರು.
ಎಣ್ಣೂರ್ಗೆ ಹೋಗ್ಬೇಕು. ಎಣ್ಣೂರು ಮೇನ್ ರೋಡಿಂದ ಒಳಗದ ಯಾವುದೋ ಗಲ್ಲಿಗೆ ಹೋಗ್ಬೇಕು.
ಬಿಳೆ ಶಿವಾಲೆ, ಬಿಳೆ ಶಿವಾಲೆ ಅಂತ.
ಯಾವುದು ಬ್ರೋ? ಬಿಳೆ ಶಿವಾಲೆ. ಬ್ರೋದ ಅಲ್ಲೇ ಮನೆ ಇರೋದು, ಅವ್ರ ಕೆಲಸದ ಮೇಲೇನೆ ಇಲ್ಲೇ ಬಂದಿದ್ರು ಅಂತ ನನ್ನ ಜೊತೆಗೆ ಬಂದರು, ಹಾಗೆ ಹೋಗ್ತಾ ಅಲ್ಲೇ ಬರ್ತೀನಿ ಅಂತ. ಬನ್ನಿ ಇವಾಗ ಇಲ್ಲಿಂದ ಹೋಗೋಣ. ಇವಾಗ ಇರೋದು ಬಂದು ಮಾಗಡಿ ರೋಡಲ್ಲಿ ಹೋಗ್ಬಿಟ್ಟು ಅಲ್ಲೆಲ್ಲ ಹೈವೇಲಿ ಸ್ವಲ್ಪ ಟೀಗಿ ಕುಡ್ಕೊಂಡು ಸ್ವಲ್ಪ ಫ್ರೆಶ್ ಆಗೋಣ. ಟೈಮ್ ಬಂದು ಏಳು ಗಂಟೆ ನಲವತ್ತೆಂಟು ನಿಮಿಷ, ಹೆಚ್ಚು ಕಡಿಮೆ ಒಂದು ಒಂಬತ್ತುವರೆ ಹತ್ತು ಗಂಟೆಗೆ ಬಿಡೋಣಂತೆ. ಒಂದು ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ಪಾಯಿಂಟ್ಗೆ ಹೋಗಿ ರೀಚ್ ಆಗಂಗೆ. ಇಲ್ಲ ಟ್ರಾಫಿಕ್ಕು ಗಾಡಿ ಓಡ್ಸೋಕ್ಕಾಗುತ್ತಾ ಬ್ರೋ?
ಇವಾಗ ಆಗಲ್ಲ ಬ್ರೋ, ನೋ ಎಂಟ್ರಿ ಬೇರೆ ಇರುತ್ತಲ್ವಾ, ಫುಲ್ಲು ಟ್ರಾಫಿಕ್ ಇರುತ್ತೆ.
ಬ್ರೋ ಒಂಬತ್ತು ಗಂಟೆಗೆ ನೋ ಎಂಟ್ರಿ ಬಿಟ್ಟಾಗ ಹೋದ್ರೂ ಆಗಲ್ಲ ಬ್ರೋ, ಎರಡು ಎರಡೂವರೆ ಅವರ್ ಬೇಕು.
ಹ್ಮ್ ಆಗಲ್ಲ. ಹೌದು.
ಡೋಂಟ್ ಏನು ಬೆಳಗ್ಗೆನೇ ಖಾಲಿ ಮಾಡೋದು ಅನ್ಸುತ್ತೆ, ಸ್ವಲ್ಪ ನಿಧಾನಕ್ಕೆ ಹೋದರೆ ಆಯಿತು ಅಷ್ಟೇ, ತಲೆ ಕೆಡ್ಸ್ಕೊಳಲ್ಲ.
ಹ್ಮ್ ಹ್ಮ್
ಬನ್ನಿ ಫಸ್ಟ್ ಇಲ್ಲಿಂದ ಮೇನ್ ರೋಡ್ಗೆ ಹೋಗೋಣ. ಹಿಂಗೆ ರೌಂಡ್ ಹಾಕೊಂಡು ಹೋಗ್ಬೇಕು, ರೋಡ್ ಬೇರೆ ಸರಿ ಇಲ್ಲ. ಮಾಗಡಿ ರೋಡಿಂದ ಗಾಡಿ ಎತ್ಕೊಂಡು ಸೀದಾ ಹೆಬ್ಬಾಳಕ್ಕೆ ಬಂದಿದ್ದೀವಿ. ಟ್ರಾಫಿಕ್ ಏನಿಲ್ಲ ಇವತ್ತು, ಫುಲ್ಲು ಕಮ್ಮಿ ಐತೆ, ಹಾಗಾಗಿ ಬೇಗ ಬೇಗ ಹೋಗ್ತಾ ಇದೀವಿ. ಟೈಮ್ ಬಂದು ಹತ್ತು ಗಂಟೆ ಒಂಬತ್ತು ಇಪ್ಪತ್ತು ಕಲ್ಲ ಬ್ರೋ ಅಲ್ಲಿ ಬಿಟ್ಟಿದ್ದು, ಒಂಬತ್ತು ಇಪ್ಪತ್ತು ಕಲ್ ಬಿಟ್ಟಿದ್ದು, ನಲವತ್ತು ನಿಮಿಷಕ್ಕೆ ಬಂದ್ಬಿಟ್ಟಿದ್ದೀವಿ.
ಹಾ, ಒಂಬತ್ತು ಇಪ್ಪತ್ತು. ಹ್ಮ್
ಇಲ್ಲಿಂದ ಇನ್ನೊಂದು ಇಪ್ಪತ್ತು ನಿಮಿಷ ಅಲ್ಲ ಬ್ರೋ, ಇನ್ನು ಇಪ್ಪತ್ತು ನಿಮಿಷಕ್ಕೆ ಅನ್ಲೋಡಿಂಗ್ ಪಾಯಿಂಟ್ಗೆ ಹೋಗ್ತೀವಿ.
ಇಪ್ಪತ್ತು ನಿಮಿಷ, ಇಪ್ಪತ್ತು ನಿಮಿಷ.
ಇಲ್ಲೇ ಗುರು ನಿಲ್ಸಿದ್ದು ಜಾಮ್ಗೆ, ಸಿಗ್ನಲ್ಗೆ, ಇನ್ನೆಲ್ಲೆಲ್ಲೂ ನಿಲ್ಸೇ ಇಲ್ಲ. ಯಾಕಂದರೆ ಅಷ್ಟೊಂದು ಜಾಮೇ ಇಲ್ಲ. ಫಸ್ಟ್ ಆಫ್ ಆಲ್ ಆರಾಮಾಗಿ ಹೋಗ್ಬೋದು.
ಖಾಲಿ ಇತ್ತು ರೋಡಲ್ಲಿ, ರೋಡೆಲ್ಲ ಖಾಲಿ ಇತ್ತು.
ನಮ್ಮ ಅದೃಷ್ಟ, ನಮ್ಮ ಅದೃಷ್ಟ ಅಲ್ಲ ಬ್ರೋ, ರೋಡ್ ಫುಲ್ ಖಾಲಿ ಇದೆ, ಆರಾಮಾಗಿ ಹೋಗೋಣ ಬರ್ರಿ. ಇನ್ನೇನು ಇಲ್ಲಿಂದ ಇನ್ನೊಂದು ಇಪ್ಪತ್ತು ನಿಮಿಷ ಜರ್ನಿ, ಹೋಗಿ ಸ್ಟೇ ಆಗೋಣ ಅಲ್ಲೇ. ಇನ್ನು ಊಟ ಕೂಡ ಮಾಡಿಲ್ಲ, ಹೋಗಿ ಅಲ್ಲೇ ಗಾಡಿ ನಿಲ್ಲಿಸಿ ಏನೋ ಊಟ ಮಾಡಬೇಕು. ಸಂಜೆ ಬರ್ಬೇಕಾದ್ರೆ ಬ್ರದರ್ ಬಿರಿಯಾನಿ ತಗೊಂಡ್ ಬಂದಿದ್ರು, ಐದು ಗಂಟೆಗೆ ನಾವು ಊಟ ಮಾಡಿದಲ್ಲ ಬ್ರೋ, ನಾವು ನಾಲ್ಕೂವರೆ ಐದು ಗಂಟೆಗೆ. ಹೊಟ್ಟೆ ಹಸ್ದೇ ಇಲ್ಲ ಫಸ್ಟ್ ಆಫ್ ಆಲ್, ಹಂಗೆ ಮಲ್ಗೋಣ ಅಂತ ಪ್ಲಾನ್ ಮಾಡ್ತಾ ಇದೀನಿ. ನೋಡೋಣ ಹೆಂಗಾಗುತ್ತೆ ಮಾಡೋಣ ಬರ್ರಿ. ಫಸ್ಟ್ ಇವಾಗ ಹೋಗೋಣ ಇಲ್ಲಿಂದ. ಫೈನಲಾಗಿ ಅನ್ಲೋಡಿಂಗ್ ಪಾಯಿಂಟ್ ಎಲ್ಲ ರೀಚ್ ಆಗಿದ್ದಾಯಿತು. ಇಲ್ಲೇ ಇದೆ ಲೆಫ್ಟ್ ಸೈಡಲ್ಲಿ ಗೋಡನು. ನಾನು ನಮ್ಮ ದರ್ಶನ್ ಇಬ್ಬರು ಊಟ ಪಾರ್ಸಲ್ ತೊಗೊಂಬಂದಿದ್ವಿ. ಊಟ ಗೀಟ ಮಾಡ್ಸೋದಕ್ಕೆ ಇಲ್ಲೇ ಇರ್ತೀವಿ. ಬೆಳಗ್ಗೆ ನೋಡೋಣ, ಬೆಳಗ್ಗೆ ಸರಿ ಖಾಲಿ ಮಾಡ್ತಾರೇನೋ ಗೊತ್ತಿಲ್ಲ. ಹತ್ತು ಹತ್ತುವರೆಗೆ ಬರ್ತೀವಿ ಅಂತ ಹೇಳೋರೆ, ನೋಡೋಣ ಬನ್ನಿ. ಓಕೆ, ಎಲ್ರಿಗೂ ಗುಡ್ ನೈಟ್, ಮತ್ತೆ ಬೆಳಗ್ಗೆ ಸಿಗೋಣ.